ಎಲ್ಲರಿಗೂ ನಮಸ್ತೆ, ನಾನು ಪವನ್ ಗೌಡ. ನಮ್ಮ ಜೊತೆ ಒಬ್ಬ ಅಂತ ಒಬ್ಬ ರೈತರಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಅವ್ರು ಯಾವ ಊರು, ಏನು ಎಂತು, ಎಷ್ಟು ವರ್ಷದಿಂದ ಹಳ್ಳಿಕಾರ್ ಸಾಕ್ತಿದ್ದಾರೆ, ಆ ಇಂಟ್ರಡ್ಯೂಸ್ನ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ನೀವು ಹಳ್ಳಿಕಾರ್ನ?
ಇದು ನಮ್ಮ ತಾತವ್ರ ಕಾಲದಿಂದ ಮಾಡ್ತವ್ರೆ, ನಾವು ಬಿಡಬಾರ್ದು ಮಾಡ್ಕೊಯ್ತಿದೀವಿ ಸರ್.
ಹ್ಞೂ ಬಿಡ್ಬಾರ್ದನ್ನ ಮಾಡ್ಕೊತೀರ. ಒಟ್ಟಿನಲ್ಲಿ ನಿಮ್ಮ ಅಪ್ಪ ತಾತ ಎಲ್ಲ ಒಟ್ಟಿನ ಹಳ್ಳಿಕಾರ್ ಸಾಕಿದ್ರು.
ಎಲ್ಲ ಎಲ್ಲ ಹ್ಞೂ ಸರ್.
ಹ್ಞೂ ನೀವು ಈ ಹಳ್ಳಿಕಾರ್ನ ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ಸರ್ ನಾನು ಈಗ ಶುರು ಮಾಡಿ ಈಗ ಆಯ್ತು ಸರ್, ನನಗೆ ಒಂದು ಹತ್ತು ವರ್ಷ ಏನೋ ಆಗ್ಲಿಂದ ಇತ್ತು, ಆಗ್ಲಿಂದ ಇದ್ದು ಇದ್ರ ಜೊತೆ ಆಟ ಆಡ್ತಾ ಇದ್ವಲ್ಲ, ಹಂಗೆ ಇದಾಯ್ತು ಸರ್.
ಹ್ಞೂ ಹ್ಞೂ ಎಲ್ಲ ಹಾಲನ್ನು ಕರ್ಕೊಳ್ಳಲ್ವಾ? ಎಲ್ಲ ಹಾಲಲ್ಲೇ.
ಎಲ್ಲ ಅಲ್ಲಲ್ಲೇ.
ತುಂಬ ನೋಡೋಕೆ ಚೆನ್ನಾಗಿದೆ, ಎಲ್ಲ ಒಟ್ಟಿಗೆ ಕಾಣಿಸ್ತಿರೋ ಅಂತ ನೋಡೋಕ್ಕೆ ಏನೋ ಒಂಥರ ಖುಷಿ. ಎಲ್ಲ ಒಟ್ಟಿಗೆ ಕಟ್ಟಾಕ್ಬಿಟ್ರೆ ಎಲ್ಲ ಹಾಲಲ್ಲಿ ಕರ್ಕೊಂಡು ಪುಟ್ ಪುಟ್ ಮುದಾನಕ್ಕೆ ಚೆನ್ನಾಗೈತೆ.
ಹ್ಞೂ ಸರ್. ಸರಿ
ಸರ್, ಈ ಕರು ಇದ್ರ ಬಗ್ಗೆ ಇದ್ರ ಬಗ್ಗೆ ಹೇಳಿ ಫಸ್ಟು.
ಸರ್, ಇದು ಸಕಳಿ ಪುನಿಯವ್ರದ್ದು ಅಭಿಮನ್ಯು ಅಂತ ಓರಿತಲ್ಲ, ತೀರೋಯ್ತಲ್ಲ, ಅದ್ರ ಮಗ ಸರ್ ಇದು.
ಹಾಂ ಹಾಂ ಅದ್ರ ಮಗ.
ಹ್ಞೂ ಇದು ಎರಡು ತಿಂಗಳು ತುಂಬ ನಡೀತೈತೆ ಸರ್.
ಸರ್, ಎಷ್ಟು ತಿಂಗಳು ಸರ್ ಇದು ಕರುಗೆ?
ಇದಕ್ಕೆ ಮೂರನೇ ತಿಂಗಳು ನಡೀತೈತೆ.
ಎರಡು ತಿಂಗಳು ತುಂಬಿ ಮೂರನೇ ತಿಂಗಳು ನಡೀತಾ ಇದೆ. ಹ್ಞೂ ಕರು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀರಾ?
ಚೆನ್ನಾಗೈತೆ ಸರ್.
ಕರುನು ಚೆನ್ನಾಗೈತೆ, ನೋಡೋಕೆ ಆ್ಯಕ್ಟಿವ್ ಆಗೈತೆ ತುಂಬ ಚೆನ್ನಾಗಿ.
ಹ್ಞೂ ಸರ್.
ಹಾಂ, ಅವ್ರ ಅಮ್ಮ ಅವ್ರ ಅಮ್ಮ ಎಷ್ಟನೇ ಸೂಲು ಎಷ್ಟನೇ ಸೂಲು ಕರು?
ಸರ್ ಇದು ಹತ್ತನೇ ಸೂಲ್ ಕರು ಇದು.
ಹತ್ತನೇ ಸೂಲಾ?
ಹತ್ತನೇ ಸೂಲ್ ಕರು ಸರ್ ಇದು.
ಹ್ಞೂ, ಪರವಾಗಿಲ್ಲ. ಹತ್ತನೇ ಸೂಲು ಗಂಟ ಎಲ್ಲಕ್ಕೆ ಎಲ್ಲೂ ಕೇಳೇ ಇರಲಿಲ್ಲ. ಹತ್ತನೇ ಸೂಲು ಕರು ಹಾಕೈತೆ ಅಂದರೆ ಗ್ರೇಟು.
ಹತ್ತನೇ ಸೂಲು ಹಸುನೂ ಐತೆ, ಬೇಕಾದ್ರೆ ಇಲ್ಲೇ ತೋರ್ಸೋದು ಆಮೇಲೆ.
ಹಾಂ, ಹಸು ಆಮೇಲೆ ತೋರ್ಸದ. ಹತ್ತನೇ ಸೂಲು ಒಟ್ಟಿನಲ್ಲಿ ಬಂದಿರೋ ಒಟ್ಟಿನ ಚೆನ್ನಾಗಿ ಬಂದೈತೆ ಕರು.
ಹ್ಞೂ ಸರ್.
ಹ್ಞೂ ಒಟ್ನ ಕರು ಬಗ್ಗೆ ಏನು ಹೇಳಂಗಿಲ್ಲ ಒಟ್ಟಿನಲ್ಲಿ.
ಕರು ಏನು ಹೇಳಂಗಿಲ್ಲ ಸರ್, ಎಲ್ಲ ಅಪ್ಪನ್ನೇ ಹೊತ್ಕೊಂಡೈತೆ
ಹಾಂ, ಅಪ್ಪನಿಗೆ ತಕ್ಕ ಮಗ ಅಂತಂತೀರ ಒಟ್ಟಿನಲ್ಲಿ.
ನೋಡಿ ಸರ್. ಅದ್ರ ಮುಖ, ಅದ್ರ ಬುಂಡೆ ನೋಡಿ ಸರ್, ನೋಡಿ ಸರ್ ನೀವೇ.
ಹಾಂ ಹಾಂ ಒಟ್ನ ಚೆನ್ನಾಗಿ ಬಂದೈತೆ ಕರು ಒಟ್ಟಿನಲ್ಲಿ. ಗೊತ್ತಾಯ್ತಲ್ಲ ಎಲ್ಲ ನಮ್ಮ ವೀಕ್ಷಕರು ನೋಡ್ತಾ ಇರ್ತಾರೆ.
ಹ್ಞೂ ಸರ್.
ಹಾಂ, ನೆಕ್ಸ್ಟು ಈ ಈ ಜೊತೆಗೆ ಬಂದರೆ ಈ ಜೊತೆ ಎಲ್ಲಿ ತಂದಿದ್ದು? ಹಾಂ
ಸರ್ ಇದು ನಾವು ಒನ್ ಟ್ವೆಂಟಿ ಕೂಟ ಮಾಡಿರೋದು ಇದು.
ಹಾಂ
ಇದು ಇಲ್ಲಿ ನಮ್ಮ ಸ್ನೇಹಿತರ ಹತ್ರ ಸೆಡ್ನಂಗನಹಳ್ಳಿ ಅಂತ ಗ್ರಾಮ, ಅಲ್ಲಿಂದ ಹಾಕೊಂಬಂದಿದ್ದು.
ಹಾಂ ಹ್ಞೂ
ಅದು ಇಲ್ಲೇ ಸಂತೆಲಿ ಇಟ್ಕೊಂಡಿದ್ದೆ ಸರ್, ಶುಕ್ರವಾರ ಇಲ್ಲಿ ನಂಜನಗೂಡು ಸಂತೆಲಿ.
ಸಂತೆ ಅಲ್ಲ, ಯಾವ ಸಂತೆಲಿ ಸರ್? ಸರ್, ಅದನ್ನು ಒನ್ ಟ್ವೆಂಟಿ ಇಟ್ಕೊಂಡಿದ್ದ, ನಿಮ್ಮ ಜೊತೆ ತಂದಿದ್ದ?
ಹಾಂ ಸರ್. ಇಲ್ಲ, ಹೌದು ಒನ್ ಟ್ವೆಂಟಿ, ಇದು ಒನ್ ಟ್ವೆಂಟಿ.
ಒನ್ ಟ್ವೆಂಟಿ ಎರಡು ಜಾತ್ರೆ ಜಾತ್ರೆಯಲ್ಲಿ ಕೂಟ ಮಾಡಿದ್ರಾ?
ಇಲ್ಲ ಸರ್, ಇಲ್ಲಿ ಊರ ಮೇಲೆ ತೆಗೆದು ಕೂಟ ಮಾಡಿರೋದು ಸರ್ ಇದನ್ನ.
ಹಾಂ ಸರ್, ಫಸ್ಟು ಇವೆರಡಲ್ಲಿ ಯಾವ್ದು ತಂದಿದ್ದು?
ಅದು ಸರ್.
ಆ ಕಡೆದಾ?
ಹ್ಞೂ ಸರ್.
ಅದು ತಂದು ಎಷ್ಟು ತಿಂಗಳಾದ್ಮೇಲೆ ಇದು ಕೂಟ ಮಾಡಿದ್ದು?
ಅದು ಹದಿನೈದು ದಿವಸ ಆಯಿತು ಸರ್. ಆಮೇಲೆ ತಗೊಂಡಿದ್ದು ಕೂಟ ಮಾಡ್ಕೊಂಡು
ಹಾಂ ಸರ್, ಅದನ್ನೇ ಎಲ್ಲಿಂದ ತಂದಿದ್ದು?
ಅವು ಜೊತೆನೇ ಹಾಕೊಂಡಿದ್ದು ಸರ್ ಅವನ್ನ.
ಜೊತೆನೇ ಹಾಕ ಬಂದಿದ್ರಾ?
ಹ್ಞೂ
ಹಾಂ, ಇಲ್ಲ, ಈ ಕರುನ ಎಲ್ಲಿ ತಂದಿದ್ದು ಅಂತಂದಿದ್ದು?
ಇದು ಅಲ್ಲೇ ಸರ್, ಶುಕ್ರವಾರ ಸಂತೆಲಿ.
ಶುಕ್ರವಾರ ಸಂತೆ. ಯಾವ ಸಂತೆ ಸರ್?
ಹ್ಞೂ, ನಂಜನಗೂಡು.
ಸರ್, ನೀವು ಒಂದು ಕರುನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಏನೇನು ನೋಡಿ ಸೆಲೆಕ್ಟ್ ಮಾಡ್ತೀರಾ?
ಹ್ಞೂ ಸರ್. ಸರ್ ನಮಗೆ ಮುಂದೆ ಡ್ರಾಪ್ ನೋಡ್ತೀವಿ, ಹಿಂದೆ ಬಾಬಾರು ಬೇಕು ನಮಗೆ.
ಹ್ಞೂ ಮುಂದೆ ಯಾವ ಥರ ಡ್ರಾಪ್ ನೋಡ್ತೀರಾ?
ಇಲ್ಲಿ ಮಮ್ಸ್ ಎರಡು ಡ್ರಾಪ್ ಇರಬೇಕು, ಮುಖ ಸ್ವಲ್ಪ ಲಂತ್ ಇರಬೇಕು, ಆಮೇಲೆ ಕಾಲು ಕೈ ಸ್ವಲ್ಪ ಸುದ್ದವಾಗಿರ್ಬೇಕು ನಮಗೆ,
ಹಾಂ ಹಾಂ ಹ್ಞೂ ಶುದ್ಧ ಯಾವ ಥರ ಇರ್ಬೇಕು ಸರ್?
ಅದೇ ಸ್ಟ್ರೈಟಾಗಿರ್ಬೇಕು ಹಿಂಗೆ.
ಹ್ಞೂ
ಆಮೇಲೆ ಈ ಭುಜ ಅಗಲಾಗಿರ್ಬೇಕು ಸರ್ ದನಿಗೆ.
ಭುಜ ಅಗಲವಾಗಿರಬೇಕು.
ಹ್ಞೂ, ಗುಂಡಿಗೆ, ಈ ಗುಂಡಿಗೆ ಇದ್ದರೆ ಯಾವತ್ತಿದ್ರು ಕರು ಮುಂದಕ್ಕೆ ಪಾಸ್ ಆಯ್ತದೆ ಅಂತ.
ಹ್ಞೂ ಹ್ಞೂ ಕರು ಮುಂದಕ್ಕೆ ಪಾಸ್ ಆಗುತ್ತೆ.
ಹ್ಞೂ ಸರ್.
ಸರ್, ಆಮೇಲೆ ಸುಳಿಗಳಿದ್ದಾರೆ ಮೇನು ಯಾವ ಥರ ಸುಳಿ ನೋಡ್ತೀರಾ? ಯಾವ ಸುಳಿ ನೋಡ್ತೀರಾ ಮುಂದೆ ಮೇನಾಗಿ?
ಸರ್ ನಾವು ಕರೆಕ್ಟ್ ಸುಳಿದ್ರೆ ನಾವು ತಗೊಳ್ಳೋದು ಸರ್, ತಪ್ಪು ಸುಳಿದ್ರೆ ದನನೇ ಮುಟ್ಟಲ್ಲ ನಾವು.
ಹ್ಞೂ ಹ್ಞೂ
ಮೇನ್ ಬಂದು ಇದೊಂದು, ಆಮೇಲೆ ಇದೊಂದು,
ಹ್ಞೂ ಸರ್, ತಪ್ಪು ಸುಳಿ ಅಂದರೆ ಯಾವ್ಯಾವ ಕಂಡು ಬರ್ತವೆ ಮೇನಾಗಿ ಪ್ರಮುಖವಾಗಿ?
ಇದೊಂದು ಇಲ್ಲಿ ಇಲ್ಲಿ ಇದು ಬಿಟ್ಟರೆ ಇಲ್ಲೊಂದು ಬರ್ತದೆ ಸರ್. ಇದು ಇದು ಮುಕ್ಕನ್ ಸುಳಿ ಅಂತ ಬರ್ತದೆ ಇಲ್ಲಿ.
ಹ್ಞೂ ಇಲ್ಲ.
ಹಾಂ ಸರ್. ಆಮೇಲೆ ಇಲ್ಲೇ ಎರಡು ಎರಡು ಸುಳಿ ಬರ್ತವೆ.
ಹ್ಞೂ
ಅದು ಬಂದರೆ ಕೊಡ ಮೇಲೆ ಕೊಡ ಅಂತಾರೆ.
ಹ್ಞೂ
ಅದು ಬಿಟ್ಟು ಇಲ್ಲಿ ಬಂದರೆ ಇದನ್ನ ಚಟ ಸುಳಿ ಅಂತಾರೆ ಇಲ್ಲಿ ನಮ್ಮ ಕಡೆ.
ಚೆಟ್ಟು ಸುಳಿ.
ಹ್ಞೂ ಈ ಕಡೆ ಈ ಕಡೆ ಎರಡು ಸರಿ ಬರ್ತದೆ ಇದು, ಅದನ್ನು ಚಟ ಸುಳಿ ಅಂತಾರೆ.
ಹಾಂ ಹ್ಞೂ
ಅದು ಬಿಟ್ಟು ಇಲ್ಲಿ ಕಾಲಿಗೆ ಬಂದರೆ, ಇಲ್ಲಿಗೆ ಬಂದರೆ ಇದೊಂದು ಸಂಕಲ್ ಸುಳಿ ಅಂತಾರೆ ಸರ್ ಇಲ್ಲಿ ನಮ್ಮ ಕಡೆ.
ಹ್ಞೂ ಸಂಕಾಳ್ ಸುಳಿ.
ಹ್ಞೂ ಈ ಮಂಡಿಯಿಂದ ಕೆಳಗಡೆಗೆ
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸಂಕಲ್ ಸುಳಿ. ಅದು ಬಿಟ್ಟು ಇದು ಇನ್ನೊಂದು ಸ್ವಲ್ಪ ಇಲ್ಲಿಗೆ ಬಂದರೆ ಇದು ಪಾತಾಳ ಸುಳಿ. ಇದು ಬಿಟ್ಟು ಇಲ್ಲಿಂದ ಒಂದು ಗೇಣು ಅಂದ್ರೆ ನಾಲ್ಕು ಬೀಳು ಮುಂದಕ್ಕೆ ಬಿಟ್ಟರೆ ಇದು ಕೀಲ್ ಸುಳಿ ಸೇರ್ತದೆ ಇಲ್ಲಿ.
ಹಾಂ ಹ್ಞೂ
ಅದು ಬಿಟ್ಟರೆ ಇದೊಂದು ಇಲ್ಲಿ ಬರ್ತದೆ ಇಲ್ಲಿ, ಇದೊಂದು ಪಾರ್ಕ್ ಸುಳಿ ಅಂತ ಹೇಳ್ತಾರೆ ಸರ್ ಬಾಲಚಂಡಿ ಹತ್ರ.
ಹ್ಞೂ ಹಾಂ
ನಮಗೂ ಅದೊಂದೇ ನೋಡೋದು ಸರ್ ನಾವು ಅಷ್ಟೇ.
ಹ್ಞೂ ಒಟ್ಟಿನಲ್ಲಿ ಫಸ್ಟು ತಂದು ಒಟ್ಟು ಕೂಟ ಮಾಡೋದ್ರಲ್ಲಿ ನೀವು ಫೇಮಸ್ ಹಂಗಾರೆ ಅಣ್ಣ.
ಇಲ್ಲ ಸರ್, ಮಾಮೂಲಿ ನಮ್ಮ ಅಪ್ಪವ್ರವ್ರೆ, ಅವ್ರು ನೋಡ್ಕೊತಾರೆ ಎಲ್ಲನೂ.
ಹಾಂ ಹಾಂ ಹಾಂ
ನಮ್ಮ ಅಪ್ಪ ನಮ್ಮ ತಾತ ಅವರೆಲ್ಲ ಇದೇ ಕಸಬು ಸರ್. ನಾವು
ಹಾಂ ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಈಗ?
ನನಗೆ ಒಂದು ಹತ್ತು ವರ್ಷ ಸರ್, ನಾನು ಇದು ರಗ ಹಿಡ್ದಾಗ
ಹ್ಞೂ ಇದ್ರ ಅಗ್ಗಡ್ದಾಗ ನಿಮಗೆ ನಿಮ್ಗೆ ಹತ್ತು ವರ್ಷನಾ?
ನಮ್ಗೆ ಹತ್ತು ವರ್ಷ.
ನಿಮ್ಗೆ ಹತ್ತು ವರ್ಷ ಒಟ್ಟಿನಲ್ಲಿ.
ಹ್ಞೂ
ಒಟ್ಟಿನಲ್ಲಿ ನಿಮ್ಮ ಅಪ್ಪ ಆಗಲಿ ನಿಮ್ಮ ತಾತ ಆಗಲಿ ಯಾವುದನ್ನೂ ಬಿಡಬಾರ್ದು ಅಂತ ಹೇಳಿದ ಪರಂಪರೆನ ಬೆಳೆಸ್ಕೊ ಹೋಗ್ತಾ ಇದ್ದೀರಾ ಒಟ್ಟಿನಲ್ಲಿ.
ಅದು ಅದು ಸರ್.
ಹಾಂ ಒಟ್ಟಿನಲ್ಲಿ ಸರ್, ಈಗ ನಾವು ಜಾತ್ರೆಗೆ ಎತ್ಕೊಳ್ಳ ಕಟ್ತೀವಿ.
ಹ್ಞೂ ಸರ್.
ಕಟ್ಟೋಕ್ಕೆ ಮುಂಚೆ ಅದ ಬಣ್ಣ ಮಾಡೋದಾಗಿರ್ಬೋದು, ನಾವು ಸ್ವಲ್ಪ ಕೆಟ್ಟಿರ್ತೇವೆ ದನಗಳು ಮುಂಚೆ ಕೆಲಸ ಗಿಲ್ಸನ ಮಾಡಿ ಏನೋ ಕೆಟ್ಟಿರ್ತೇವೆ, ಅವನ್ನ ಹೇಗೆ ತಯಾರಿ ಮಾಡಿ ನಾವು ಜಾತ್ರೆಗೆ ಹಾಕ್ತೀವಿ?
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್. ಹಾಂ ಸರ್.
ಹ್ಞೂ
ಅಂದರೆ ಅವು ಫುಡ್ಡು ವೇರಿಯೇಷನ್ ಇರ್ತದೆ ಸರ್.
ಹಾಂ
ಫುಡ್ಡು ಅಂದರೆ ಉಳ್ಳಿ ಬಿಟ್ರೆ ಇನ್ನೇನು ಇಲ್ಲ ದನಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಉಳ್ಳಿ ಮೇನು, ಉಳ್ಳಿ ಹಾಕಬೇಕು. ಅಂದರೆ ಈಗ ನಮ್ಮ ಕಡೆ ಎಲ್ಲ ಉಳ್ಳಿ ಸೊಪ್ಪು ಐತೆ, ಅದನ್ನೇ ಕಾಯಿ ಸಮೇತ ಕಿತ್ತಿ ಒಣ ಹಾಕಿ ಅದನ್ನು ಮೇಯಿಸ್ತೀವಿ ಸರ್ ಜಾತ್ರೆ ಟೈಮಲ್ಲಿ.
ಹಾಂ ಹ್ಞೂ ಆ ನಾಲ್ಕೂವರೆ ಟೈಮಲ್ಲಿ ಬಣ್ಣ ಬರುತ್ತೆ ಮತ್ತು ದಷ್ಟಪುಷ್ಟವಾಗಿ ಬರುತ್ತೆ ಅಂತ ಹೇಳ್ತೀರಾ?
ಬಣ್ಣ ಬರುತ್ತೆ ಮತ್ತು ಮೈಕಟ್ಟು ಇಕ್ತವೆ ಸರ್ ದನ.
ಹಾಂ ಮೈ ಕಟ್ಟಿಗ್ತವೆ ಸರ್.
ಹ್ಞೂ ಹ್ಞೂ
ನೆಕ್ಸ್ಟು ಬಣ್ಣ ಮಾಡೋಕ್ಕೆ ಬೇರೆ ರೀತಿ ಯಾವ್ದು ಯಾವ ಥರ ಮಾಡ್ತೀರಾ?
ಬಣ್ಣ ಮಾಡೋಕ್ಕೆ ಅಂದರೆ ತಿಂಡಿ ಸರ್.
ತಿಂಡಿ ಕೊಡ್ತೀರಾ?
ಹ್ಞೂ ಪರಂಗಿಣ್ಣು ಮತ್ತು ಇದು
ಯಾವ ಥರ ತಿಂಡಿ ಕೊಡ್ತೀರಾ ಸರ್? ಹ್ಞೂ ಹಾಂ
ಕೋಳಿ ಮೊಟ್ಟೆ ಹಾಕ್ತೀವಿ ಸರ್, ಒಂದೊಂದು ಮೊಟ್ಟೆ ಹಾಕ್ತೀವಿ.
ಮೊಟ್ಟೆ ಹಾಕ್ತೀರಾ? ಹ್ಞೂ
ಅಂದರೆ ಆಮೇಲೆ ಇದು ಉಳ್ಳಿ ನುಚ್ಚು,
ಹ್ಞೂ ರವೆ ಬೂಸ ರವೆ ಬೂಸ ಹಾಕ್ತೀರಾ?
ರವೆ ಬೂಸ, ರವೆ ಬೂಸ ಒಂದು ಸರ್.
ಹ್ಞೂ ಸರ್, ನೀವು ಬೆಳಗ್ಗೆ ಎದ್ದ ತಕ್ಷಣ ಯಾವ ಥರ ರೂಟೀನ ಫಾಲೋ ಮಾಡ್ತೀರಾ? ಬೆಳಗ್ಗೆ ಎದ್ಮೇಲೆ ಯಾವ ರೀತಿ ಫುಡ್ ಕೊಡ್ತೀರಾ? ಯಾವ ಟೈಮಿಗೆ ಏನು ಕೊಡ್ತೀರಾ? ಸಂಜೆವರೆಗೂ ರೂಟೀನ್ ಯಾವ ಥರ ಇರುತ್ತೆ ಸರ್?
ಬೆಳಿಗ್ಗೆ ಟೈಮು ಸರ್ ಒಂದು ಟೈಮ್ ಗಂಜಿ ಕೊಡ್ತೀವಿ ಬೆಳಿಗ್ಗೆ ಎದ್ದೇಟ್ಲೆ.
ಹ್ಞೂ ಹ್ಞೂ
ಆಮೇಲೆ ಮಾಡಿನರಿ ಬಿಸಿಲು ಕಟಾಕ್ಬಿಡ್ತೀವಿ ಒಂದು ಹತ್ತು ಗಂಟೆ ಗಂಟೆ ತನಕ ಬಿಸಿಲು ಕಟಾಕ್ಬಿಡ್ತೀವಿ.
ಹತ್ತು ಗಂಟೆ ಗಂಟೆ ಬಿಸಿಲಲ್ಲಿ ಕಟ್ಟಾಕ್ಬಿಡ್ತೀರಾ? ಹಾಂ
ಇನ್ನೇನು ಇಲ್ಲ ಸರ್. ಓಕೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಗಂಟ ಹನ್ನೆರಡು ಗಂಟೆ ಆದಮೇಲೆ ನೀರಿಗೆ ಕುಡಿಸ್ಬಿಟ್ಟು ಮಾಮೂಲಿ ರೊಟನ್ನು ಮೇವು ಸರ್.
ಹ್ಞೂ ಹ್ಞೂ ಸರ್, ಹಸಿ ಮೇವೇನು ಹಾಕ್ತೀರಾ, ಒಣಲ್ ಕೊಡ್ತೀರಾ ಈ ಟೈಮಲ್ಲಿ?
ಹಸಿ ಮೇವು ಇದ್ದಾಗ ಹಸಿ ಮೇವು, ಒಣಗಿದ್ದ ಮೇವು ಇದ್ದಾಗ ಒಣ ಮೇವು ಸರ್.
ಸರ್, ನಾನು ಕೆಲವಾಗಿ ಹಸಿ ಮೇವು ಹಾಕಿ ತಕ್ಕಂಗೆ ಬ ಕಬ್ಬು ಬಂದ್ಬಿಡುತ್ತೆ, ಬಣ್ಣ ಕೆಟ್ಟೋಗುತ್ತೆ ಅಂತ ಹೇಳ್ತಾರೆ.
ಅದೇ ನಿಜ ಸರ್.
ಅದು ನಿಜ. ಒಟ್ಟಿನಲ್ಲಿ ಒಟ್ಟಿನಲ್ಲಿ ಜಾತ್ರೆ ಟೈಮ್ಗೆ ಒಟ್ಟಿನಲ್ಲಿ ಅದನ್ನೇ ಯೂಸ್ ಮಾಡ್ತೀರಾ ಹಸಿ ಹುಲ್ಲು ಸಿಕ್ಕಿದ್ರೆ?
ಹ್ಞೂ ಸರ್. ಇಲ್ಲ ಸರ್, ಜಾತ್ರೆ ಟೈಮಲ್ಲಿ ಅಂದರೆ ಸ್ವಲ್ಪ ಒಣಹುಲ್ಲು ಹಾಕೊಂಡು ಮೇಂಟೈನ್ ಮಾಡ್ಕೊತೀವಿ ಸರ್.
ಒಣಲ್ ಹಾಕೋ ಒಟ್ಟಿನಲ್ಲಿ ಜಾತ್ರೆ ಟೈಮಲ್ಲಿ ಮೇಂಟೈನ್ ಮಾಡ್ಕೊತೀರಾ ಒಟ್ಟಿನಲ್ಲಿ.
ಮೇಂಟೈನ್ ಮಾಡ್ಕೊತೀವಿ. ಹ್ಞೂ ಸರ್.
ಹಾಂ ಸರ್, ಸರಿ. ಹಾಗಾಗಿ ಈ ಜೊತೆ ಮುಗೀತು, ಆ ಜೊತೆಗೆ ಬರೋಣ ಸರ್. ಈಗ ಅವರಿಗೆ ಕರುಗಳ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಇದನ್ನ ಎಲ್ಲಿ ತಂದಿದ್ದು ಫಸ್ಟ್? ಯಾರ ಹತ್ರ ಇತ್ತು ಅಂದ್ರೆ ಗೊತ್ತಾ? ಸಂತೆಯಲ್ಲಿ ತಂದಿದ್ದಲ್ವಾ?
ಇಲ್ಲ ಸರ್, ಇವು ಅಲ್ಲಿ ಆ ಕಡೆ ಇಲ್ವಾಲ್ ಸೈಡಿಂದ ಹಾಕೊಂಬಂದಿರೋದು ನಾವು.
ಹ್ಞೂ ಇಲ್ವಾಲ್ದಿಂದನಾ?
ಇಲ್ವಾಲ್ ಆ ಕಡೆ ಇನ್ನೂ ಮುಂದೆ ಹೋಗ್ಬೇಕು ಸರ್, ಊರ ಹೆಸರು ಮರ್ತೋಗೈತೆ.
ಹ್ಞೂ ಹ್ಞೂ
ಇಲ್ವಾಲ್ ಸೈಡಿಂದ ಹಾಕೊಂಬಂದಿರೋದು ಇದನ್ನ.
ಹ್ಞೂ ಸರ್, ನೀವು ತಂದ ಮೇಲೆ ಕೂಟನ ಯಾವ ರೀತಿ ಹುಡುಕ್ತೀರಾ? ಕೂಟ ಯಾವ ರೀತಿ ಒಂದಾಗುತ್ತೆ ಸರ್?
ಸರ್ ನೋಡಿ, ಈಗ ಅವಕ್ಕೂ ಕೂಟ ನೋಡಿ, ಇವನು ನೋಡಿ ಸರ್, ನಿಮಗೆ ಗೊತ್ತಾಗ್ತಿದೆ.
ಹಾಂ, ಗೊತ್ತಾಗುತ್ತೆ ಒಟ್ಟಿನಲ್ಲಿ.
ಅಂದರೆ ನಮಗೆ ಜಾತಿ ಮೇಲೆ ಇದ್ದರೆ ದನ ಹಿಂಗೆ ಸಿಗ್ಬೇಕು ಸರ್ ನಮಗೆ.
ಹ್ಞೂ ಹ್ಞೂ
ಈ ಬಣ್ಣ ಸ್ವಲ್ಪ ಲೈಕ್ ಮಾಡೋದು ಈಗ ಈಗ ರೂಪಾಯಿನ ಬಣ್ಣ ಇದೇ ಬಣ್ಣ ಲೈಕ್ ಮಾಡ್ತಿರೋದು ಈಗ ಜನ ಎಲ್ಲ.
ಈ ಬಣ್ಣನಾ ಸರ್?
ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಅವು ಬಣ್ಣ ಕೆಟ್ಟವೆ, ಅವು ಸ್ವಲ್ಪ ಬಣ್ಣ ಮಾಡ್ಕೋಬೇಕು. ಈಗ ಲೈಕ್ ಮಾಡೋದು ಎಲ್ಲರೂ ಇದೇ ಬಣ್ಣ ಲೈಕ್ ಮಾಡ್ತಿರೋದು ಈಗ ಜನ.
ಇದೇ ಬಣ್ಣ ಲೈಕ್ ಮಾಡ್ತಿರೋದು.
ಇದೇ ಇಲ್ಲ ಬಣ್ಣ ಲೈಕ್ ಸರ್.
ಸರ್, ನೀವು ಯಾವ್ಯಾವ ಜಾತ್ರೆಗೆ ಹಾಕ್ತಿದ್ದೀರಾ?
ನಾವು ಮಾಡೋದು ಮುಡ್ತಾರೆ ಒಂದೇ ಸರ್.
ಮುಟ್ತಾರೆ.
ಹ್ಞೂ, ಜಾತ್ರೆ ನೋಡೋಕ್ಕಂತ ಎಲ್ಲ ಜಾತ್ರೆಗೆ ಹೋಗ್ತೀವಿ, ಮಾಡೋದು ಮಾತ್ರ ಮುಡ್ತಾರೆ ಒಂದೇ.
ಹ್ಞೂ ಮುಡುಕ್ತಾರೆ ಜಾತ್ರೆ ಒಟ್ಟು ಪ್ರತಿ ವರ್ಷ ಮಾಡ್ತಾ ಇರ್ತೀರಾ?
ಹಾಂ ಸರ್, ಬರ್ತೀವಿ.
ಒಟ್ಟು ನಿಮ್ಮ ಮನೆ ಆಗ್ಲಿಂದ ಮುಡುಕ್ತಾರೆ ಮುಡುಕ್ತಾರೆ ಜಾತ್ರೆನ ಪಾಲಿಸ್ಕೊಂಡು ಬಂದವರೆ.
ನಮ್ಮ ತಾತರ್ಕ ನಮ್ಮ.
ಒಟ್ಟು ನೀವು ಈಗಲೂ ಮುಡ್ತಾರೆ ಜಾತ್ರೆ ಕಟ್ತಿದ್ದೀರಾ?
ಹಾಂ ಸರ್.
ಹ್ಞೂ ಸರ್, ಆದಮೇಲೆ ಕಾಲು ಗಿಣ್ಣು ಅಂದರೆ ಯಾವ ಥರ ನೋಡ್ತೀರಾ ಸರ್?
ನೋಡಿ ಸರ್, ಈ ಕರುಗೆ
ಹ್ಞೂ
ಕಾಲು ಈ ಗಿಣ್ಣು ನೋಡ್ಬೇಕು ಸರ್. ಇದು ಗಿಣ್ಣು ಆಯ್ತಲ್ಲ, ಇದು ಲಂತ್ ಇರ್ಬೇಕು ನಮಗೆ, ಲಂತ್ ಇರ್ಬೇಕು ದನಿಗೆ.
ಹ್ಞೂ ಹಾಂ, ಲೆಂತ್ ಇರಬೇಕದು. ಹ್ಞೂ
ಇದಿನ್ನೇನು ನಿನಗೆ ಒಂದೊಂದು ಹಸು ಕರ ಇರ್ಬೇಕು ಇದು.
ಹ್ಞೂ ಸರ್, ಕ ಕೆಲವೊಂದು ಕರುಗಳನ್ನ ತರಬೇಕಾದ್ರೆ ನಡತೆ ನೋಡ್ತಾ ಇರ್ತಾರೆ, ಯಾವ ರೀತಿ ಕಾಲು ಹಾಕುತ್ತೆ, ಏನು ಎಂತು ಅಂತ.
ನೋಡಿ ಸರ್, ನೀವು ಆ ಕರುನು ಈ ಕರುನು. ಹಾಂ ಸರ್. ಹ್ಞೂ ಸರ್.
ಅದನ್ನ ಯಾವ ರೀತಿ ಐಡೆಂಟಿಫೈ ಮಾಡ್ಬೋದು ಸರ್?
ಅದು ವಾಕಿಂಗ್ ಬಿಟ್ಟಾಗ ತೋರಿಸ್ಬೇಕು ಸರ್ ನಿಮಗೆ.
ಹಾಂ ಸರ್, ಮುಂದೆ ವಿಡಿಯೋ ವಾಕಿಂಗ್ ಮಾಡಿ ತೋರಿಸೋದು ಅದೊಂದು.
ಹ್ಞೂ ಸರ್.
ಸರ್, ನಿಮ್ಮ ಪ್ರಕಾರ ಯುವ ರೈತರು ಹೊಸದಾಗಿ ಕಾಲಿಡ್ತಾ ಇರ್ತಾರೆ, ಈಗ ಒಂದು ಹೈನುಗಾರಿಕೆನೇ ಆಗಲಿ ಹಳ್ಳಿಕಾರ್ ಫೀಲ್ಡಿಗೆ ಆಗಲಿ ಬರ್ತಾ ಇರ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಪ್ರಕಾರ?
ಹಾಂ ಸರ್. ಹಾಂ ಸರ್. ಸರ್, ಅವ್ರಿಗೆ ಮೇನ್ ಹೇಳೋದೆ ನಾನು, ಒಂದು ಹಸ ತಗೋಬೇಕು ಸರ್ ಫಸ್ಟು. ಅವರು ಒಂದು ಹಸ ತಗೊಂಡು ಅದರಿಂದ ಅವರು ಕರ ಇದ್ರ ಮಾಡ್ಕೊಂಡ್ರೆ ಅವ್ರಿಗೆ ಲಾಭ ಕಾಣುತ್ತೆ ಸರ್.
ಒಂದು ಹಸ ತಗೋಬೇಕು. ಹ್ಞೂ ಹ್ಞೂ ಹ್ಞೂ
ಈಗ ಏಕ್ ತುಂಬ ಬಂದು ಇವಕ್ಕೆ ಹಾಕ್ಬಿಟ್ರೆ ಅವ್ರಿಗೆ ಈಗ ಈ ತಿಂಡಿ ಪಂಡಿ ಖರ್ಚಲ್ಲೆಲ್ಲ ದನ ಸಾಕೋಕ್ಕಾಗಲ್ಲ ಸರ್. ಈಗ
ನಾನು ಲಾಭದ ಉದ್ದೇಶಕ್ಕಿಂತ ಅದು ಎಕ್ಸ್ಪೀರಿಯನ್ಸ್ ಯಾವ ಥರ ತಗೋಬೇಕಾಗುತ್ತೆ?
ಎಕ್ಸ್ಪೀರಿಯನ್ಸ್ ಅಂದ್ರೆ ಸರ್, ಸಣ್ಣಗರಿನಿಂದ ದೊಡ್ಡೋಕೆ ಹೋಗ್ಬೇಕು ಫಸ್ಟ್. ಈಗ ಈಗ ಚಿಕ್ಕ ಚಿಕ್ಕದಾಗಿ.
ಹ್ಞೂ ನಿಮ್ಮ ಪ್ರಕಾರ ಒಂದು ತಗೊಂಡು ಅಲ್ಲೇ ಸ್ವಲ್ಪ ಸಾಕಿ ಗೀಕಿ ಅಲ್ಲಿ ಏನು ಹೆಂಗಿರುತ್ತೆ ಅನ್ನೋ ತಿಳ್ಕೊಂಡು ಒಟ್ಟು.
ಹಾಂ ಸರ್. ಕೆಟ್ಟಿರೋ ಕರ ತಗೊಂಡು ಸಾಕಾಗಿಕೊಂಡು ಚೆನ್ನಾಗಿ ಮಾಡ್ಕೊಂಡು ಅದರ ಸ್ವಲ್ಪ ಲಾಭ ಕಂಡ್ಕೊಂಡ್ರೆ ಮುಂದಕ್ಕೆ ಹೋಗ್ಬೋದು ಸರ್.
ಹಾಂ ಹ್ಞೂ ನಿಮ್ಮ ಪ್ರಕಾರ.
ಈಗ ಫಸ್ಟೇ ದೊಡ್ಡ ದುಡ್ಡು ಹಾಕ್ಬಿಟ್ಟು ಕೈ ಸುಡಿಸ್ಕೊಳ್ಳೋದು ಬದಲು ಯಾವುದೋ ಒಂದು ಚಿಕ್ಕದು
ಹಾಂ, ಹೇಳಿ ಅಣ್ಣ. ಹ್ಞೂ ಕೆಲವೊಂದು ರೈತರು ಹಂಗೆ ಇದ್ದಾರೆ, ಕೆಲವು ಫಸ್ಟ್ ಫಸ್ಟೇ ದೊಡ್ಡ ಹಂತಕ್ಕೆ ಹೋಗಿದ್ದು ಕೈ ಸುಡಿಸ್ಕೊಂಡು ತುಂಬ ಜನ ಇದ್ದಾರೆ ಒಟ್ಟಿನಲ್ಲಿ.
ಸುಡಿಸ್ಕೊಂಡು ಸುಮಾರು ಜನ ಸರ್.
ಒಟ್ಟಿನಲ್ಲಿ ಅವ್ರಿಗೆ ಹೇಳೋದು ನಿಮ್ಮ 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 ಪ್ರಕಾರ ಹೇಳೋದು ಅಂತಂದರೆ ಒಂದು ಸಣ್ಣ ಕರಿನ ಇನ್ವೆಸ್ಟ್ ಮಾಡಿ ಅದನ್ನೇ ಹೋಗ್ತಾ ಹೋಗ್ತಾ ಬೆಳೆಸ್ಕೊಂಡು ಹೋಗ್ಬೇಕು ಹೊರತು ಕುಗ್ಗಬಾರ್ದು ಅಂತ ನಿಮ್ಮ ಪ್ರಕಾರ ಹೇಳ್ತೀರಾ?
ಅದೇ ಒಂದು ಕ ಸ ಅದೇ ಸರ್. ಈಗ ಗ್ರಾಮದಲ್ಲಿ ಸುಮಾರು ಜನ ಇರ್ತಾರೆ ಸರ್ ಹಳಬ್ರು, ಅವ್ರನ್ನ ಕರ್ಕೋಬೇಕು ಫಸ್ಟು.
ಹ್ಞೂ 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 ಹ್ಞೂ
ನಿಮಗೆ ಗೊತ್ತಿಲ್ಲ ಅಂದರೆ ಅವ್ರನ್ನ ಕರ್ಕೋಬಿಟ್ಟು ಒಂದು ಕರು ಹಿಡ್ಕೋಬೇಕು. ಒಂದು ಕರು ಹಿಡ್ಕೊಂಡು ಅವ್ರನ್ನೇ ಕರ್ಕೋಬೇಕಾದ್ರೆ ಒಂದು ಕೂಟ ಗೀಟ ಮಾಡಿಸ್ಕೊಂಡು ಆಮೇಲೆ ಆ ಕರುನಲ್ಲಿ ಬಂದಂಥ ಇದರಲ್ಲಿ ಮುಂದಕ್ಕೆ ಡೆವಲಪ್ ಮಾಡ್ಕೋಬೇಕು.
ಹಾಂ ಹ್ಞೂ ಹ್ಞೂ
ಈಗ ಯಾಕೆ ತೊಗೊಂಬೋಗ್ಬಿಟ್ಟು ಒಂದು ಲಕ್ಷ ಎರಡು ಲಕ್ಷ ಕೊಟ್ಟು ದನ ತಗೊಬಿಟ್ಟು ನಮ್ಗೆ ಅದ್ರ ಬಗ್ಗೆ ಏನು ಅಂತಲೇ ಗೊತ್ತಿರಲ್ಲ.
ಹ್ಞೂ ನಿಜ ನಿಜ ಸರ್,
ಅದೇನು ಮಾಡೋದು ಸರ್ ನಾವು ತಗೊಂಬಂದು ಇಲ್ಲಿಗೆ?
ಅದು ಒಟ್ನಲ್ಲಿ ನಿಜ. ಇವ್ರು ಹೇಳ್ತಿರೋ ಪ್ರಕಾರ ಒಟ್ನಲ್ಲಿ ಒಂದು ಲಕ್ಷ ಎರಡು ಲಕ್ಷ ಬಾ ಬಂಡವಾಳ ಹಾಕ್ಬಿಟ್ಟು ನಮ್ಗೆ ಅದ್ರ ಬಗ್ಗೆನೇ ಗೊತ್ತಿಲ್ಲ ಅಂತ ಹೇಳಿದಾಗ ಒಟ್ನಲ್ಲಿ ಲಾಸ್ ಆಗೋಂಥ ಚಾನ್ಸಸ್ ಇರುತ್ತೆ. ಅದರಿಂದ ಇವ್ರು ಹೇಳ್ತಿರೋ ಪ್ರಕಾರ ಒಂದು ಕರು ತಂದು ಆ ಕರುನ ಕೆಟ್ಟಿರೋ ಕರು ತಂದು ಕರುನ ಅಭಿವೃದ್ಧಿ ಮಾಡ್ಕೊಂಡು ಅದನ್ನ ಸಾಕ್ತಾ ಹೋಗಿ ಎಕ್ಸ್ಪೀರಿಯನ್ಸ್ ತಗೊಂಡು ಆಮೇಲೆ ದೊಡ್ಡ ಇನ್ವೆಸ್ಟ್ಮೆಂಟ್ಗೆ ಕೈ ಹಾಕಬೇಕು ಅಂತ ಇವ್ರು ಹೇಳ್ತವ್ರೆ.
ಹ್ಞೂ ಸರ್.
ಸರ್, ನಾನು ಕೆಟ್ಟಿರೋ ಕರು ತಂತು ಅಂತಂದರೆ ಕೆಟ್ಟೋಗಿರುತ್ತೆ ಸರ್, ಫುಲ್ ಪೂರ್ತಿ ಕೆಟ್ಟೋಗಿರುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನ ಯಾವ ರೀತಿ ಸಾಕಿದ್ರೆ ಚೆನ್ನಾಗಾಗುತ್ತೆ ಕರು ನಿಮ್ಮ ಪ್ರಕಾರ?
ಹ್ಞೂ ಸರ್. ಸರ್, ಕೆಟ್ಟಿರೋ ಕರು ಆದರೆ ಬಂದಾಗ ಸ್ವಲ್ಪ ಸ್ವಲ್ಪನೇ ಒಂದೊಂದು ಸ್ಟೇಜಲ್ಲಿ ತಿಂಡಿ ಕೊಡ್ಬೇಕು ಅದಕ್ಕೆ.
ಹ್ಞೂ ಹ್ಞೂ
ಮೇನ್ ಪಾಯಿಂಟ್ ಹಾಲು ಬೇಕು ಸರ್ ಕರುಗಳಿಗೆ.
ಹ್ಞೂ
ಕೆಟ್ಟಿರೋ ಕರು ಆದರೆ ಒಂದು ತಿಂಗಳು ಹಾಲು, ಹಾಲು ಮೊಟ್ಟೆ.
ಹ್ಞೂ
ಮೊಟ್ಟೆ ಅಂದ್ರೆ ದಿನ ಕೊಡೋಕ್ಕಾಗಲ್ಲ ಸರ್ ಮೊಟ್ಟೆನ ಸರ್.
ಎಷ್ಟು ದಿನಕ್ಕೆ ಒಂದ್ಸಲ ಕೊಡುತ್ತೆ ಸರ್ ಮೊಟ್ಟೆ?
ಎರಡು ದಿವಸ ಮೂರು ದಿವ್ಸಕ್ಕೆ ಒಂದೊಂದ್ಸಲ ಒಂದು ಮೊಟ್ಟೆ ಹಾಕಬೇಕು.
ಹ್ಞೂ
ಮೊಟ್ಟೆ ಹಾಕೊಂಡು ಕರು ಸ್ವಲ್ಪ ಡೆವಲಪ್ ಕಂಡಾಗ ಆಮೇಲೆ ತಿಂಡಿ ಬೇಕಾದ್ರೆ ಎರಡು ಟೈಮ್ ತಿಂಡಿ ಕೊಟ್ಕೊಂಡು ಕರು ಡೆವಲಪ್ ಮಾಡ್ಕೋರೆ ಚೆನ್ನಾಗೈತವೆ ಸರ್ ಕರುಗಳು.
ಹ್ಞೂ ಹ್ಞೂ ಸರ್, ನಿಮ್ಮ ಪ್ರಕಾರ ಒಂದು ಕೆಟ್ಟಿರೋ ಕರು ಈ ಥರ ಆಹಾರ ಕೊಡ್ತಾ ಹೋಗ್ತಿ ಹೋಗ್ತಿದ್ರೆ ಎಷ್ಟು ದಿನಕ್ಕೆ ಸರಿ ಆಗ್ಬೋದು ತಿರ್ಗಾ?
ಸರ್ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಬೇಕೇ ಬೇಕು ಸರ್, ಬೇಕೇ ಬೇಕು.
ಒಂದು ಒಂದೂವರೆ ತಿಂಗಳ ಕರು ಒಟ್ಟು ಚೆನ್ನಾಗಿ ಆಗುತ್ತೆ. ಒಟ್ಟು ನಾವು ಚೆನ್ನಾಗಿ ನೋಡ್ಕೊಂಡಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ ನಿಮ್ಮ ಪ್ರಕಾರ ಇಷ್ಟಪಡ್ತೀರಾ?
ಹಾಂ ಸರ್. ಹಾಂ ಸರ್.
ಹಾಂ ಸರ್, ಇದಾದಮೇಲೆ ಸರ್ ನೀವು ನೀವು ಬೆಳಿಗ್ಗೆಯಿಂದ ಹೇಳ್ತೀರಲ್ವ ಸರ್, ಅಂದರೆ ನೀವು ಇಲ್ಲಿಗೆ ತಂದ್ರಿ ಅಲ್ವಾ, ಫಸ್ಟ್ ನಿಮ್ಗೆ ಕೂಟ ಮಾಡೋದು ಯಾರು ಹೇಳ್ಕೊಟ್ರು, ನಿಮಗೆ ಯಾವ ಥರ ತಿಳ್ಕೊಂಡ್ರಿ ನಿಮ್ಮ ಪ್ರಕಾರ?
ಹಾಂ ಸರ್. ಎಲ್ಲ ನಮ್ಮ ನಮ್ಮ ತಾತರವರೇ ಸರ್. ಈಗ ನಮ್ಮ ತಾತವ್ರಿಗೆ ಒಂದು ಎಂಬತ್ತು ಎಂಬತ್ತೆರಡು ವರ್ಷ ಆಗಿರ್ಬೇಕೀಗ.
ನಿಮ್ಮ ತಾತಾರವರೇ. ಹ್ಞೂ
ಅವರೇ ನಮಗೆಲ್ಲ ಹೇಳ್ಕೊಟ್ರು ಸರ್. ಈ ಸುಳಿ, ಈ ದನ ತಗೊಳ್ಳೋದು, ಯಾವ ಇದು ಜಾತಿ ಕುಲ ಏನೇನು ನೋಡಬೇಕು ಎಲ್ಲನೂ ಅವರೇ ನಮಗೆ ಪ ಗುರುಗಳು ಸರ್ ಅವರು ನಮಗೆ.
ಹ್ಞೂ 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 ಸರ್. ಹಾಂ ಸರ್, ಒಂದು ಕರು ಹುಟ್ಟಿ ಎಷ್ಟು ದಿನ ಆದಮೇಲೆ ಕೊಂಬು ಮಾಡಿಸ್ಬೋದು, ಎಷ್ಟು ದಿನ ಆದಮೇಲೆ ಕಸಿ ಮಾಡಿಸ್ಬೋದು ಸರ್?
ಹಾಂ ಸರ್. ಸರ್ ಕರು ಹುಟ್ಟಿ ಕೊಂಬು ಬೇಕಾದರೆ ಕೊಂಬು ಕೈಗೆ ಸಿಗ್ತಾವನ ಮಾಡಿಸ್ಕೋಬೋದು ಸರ್. ಕೊಂಬು ಸ್ವಲ್ಪ ಒಂದು ಎರಡು ಇಂಚು ಮೇಲೆ, ಒಂದು ಒಂದು ಎರಡು ಇಂಚು ಬಂದಮೇಲೆ ಮೂರು ನಗಿಸ್ಕೋಬೋದು ಸರ್ ಕೊಂಬೆನ.
ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ಬರ್ಬೇಕು ಸರ್ ಕರು ಕೊಂಬಂದರೆ? ಒಂದು ಎರಡು ಇಂಚ್ ಆಮೇಲೆ ನಗಿಸ್ಕೋಬೋದು ಕೊಂಬು.
ಕಸಿ ಮಾತ್ರ ಒಂದು ವರ್ಷ ಕ ತಡಿಲೇಬೇಕು ಸರ್.
ಒಂದು ವರ್ಷ ಆದಮೇಲೆ ಕಸಿ ಮಾಡಿಸೋದು ನಿಮ್ಮ ಪ್ರಕಾರ ಒಳ್ಳೇದು ಅಂತ ಹೇಳ್ತೀರಾ ನೀವು?
ಕರಿ ಹ್ಞೂ ಕರಿ ಕ ಒಳ್ಳೆಯದು ಸರ್. ಅಂದರೆ ಕರ ನಂಜು ಬಡ್ದಂಗೆ ಆಗ್ಬಿಟ್ಟು ಕರು ಡೆವಲಪ್ ಆಗಲ್ಲ ಸರ್ ಮುಂದಕ್ಕೆ.
ಹ್ಞೂ
ಒಂದು ವರ್ಷದ ಒಳಗಡೆ ಕಸಿ ಮಾಡಿಸ್ಬಿಟ್ರೆ, ಒಂದು ವರ್ಷ ತುಂಬಿದ ಮೇಲೆ ಮಾಡಿಸಿದ್ರೆ ಒಳ್ಳೇದು ಸರ್ ಕಸಿನ.
ಹ್ಞೂ ಒಂದು ವರ್ಷ ತುಂಬಿದ್ಮೇಲೆ ಕಸಿ ಮಾಡಿಸ್ಬೋದು.
ಹ್ಞೂ ಹ್ಞೂ ಸರ್.
ಅಣ್ಣ, ಕೊಂಬು ಈಗ ಮಾಡಿಸ್ತೀವಿ, ತಿರ್ಗಾ ಹೋಯ್ತಾ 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 ಇದಾಗುತ್ತೆ, ಆ ಟೈಮಲ್ಲಿ ತಿರ್ಗಾ ಸರಿ ಮಾಡಿಸ್ಕೋಬೋದಾ?
ಹ್ಞೂ ಸರ್, ಮಾಡಿಸ್ಕೋಬೋದು ಸರ್.
ಹ್ಞೂ
ಅದು ಕಡೆ ಬೀಳಗಂಟು ಮಾಡಿಸ್ಬೋದು ಸರ್ ಕೊಂಬನ್ನ.
ಕಡೆ ಬೀಳೋ ಗಂಟ ಒಟ್ಟಿನಲ್ಲಿ ಕೊಂಬನ್ನ ಮಾಡಿಸ್ಕೋಬೋದು.
ಹ್ಞೂ ಸರ್.
ಹಾಂ ಸರ್, ನೀವು ಕೊಂಬೆಲ್ಲ ಮಾಡಿಸಿದ್ದೀರಲ್ವ ಈಗ?
ಹಾಂ ಸರ್, ಈಗ ಮಾಡಿಸಿದ್ದೀವಿ.
ಹ್ಞೂ ಎಷ್ಟು ದಿನ ಆಯ್ತು ಸರ್ ಮಾಡಿಸಿ?
ಅಂದರೆ ರೀಸೆಂಟಾಗಿ ನಾವೊಂದು ಬಂದು ಒಂದು ಹದಿನೈದು ದಿವ್ಸಕ್ಕೆ ಮಾಡಿಸ್ಕೊಂಡಿದ್ದು ಅವಕ್ಕೆ.
ಹ್ಞೂ
ಇವಕ್ಕೆ ಈಗ ರೀಸೆಂಟಾಗಿ ಮಾಡ್ಸೀವಿ ಸರ್ ಇವಕ್ಕೆ.
ಈಗ ರೀಸೆಂಟಾಗಿ ಮಾಡಿ ನೀವೇ ಮಾಡಿಸಿದ್ದೀರಾ ಸರ್?
ಹಾಂ, ನಾವೇ ಮಾಡ್ಸಿರೋದು ಸರ್.
ಹ್ಞೂ ಸರ್, ಅದಾದಮೇಲೆ ಲಾಳಗಳೆಲ್ಲ ಹಾಕ್ತಾರೆ.
ಹಾಂ ಸರ್.
ಒಂದು ಕರು ಹುಟ್ಟಿ ಎಷ್ಟು ದಿನಕ್ಕೆ ಲಾಳಗಳು ಹಾಕ್ಸ್ತಾರೆ? ಅಂದರೆ ಏಜ್ ಮೇಲೆ ಡಿಪೆಂಡ್ ಅಂತ ಯಾವ್ದ್ರ ಮೇಲೆ?
ಅದು ಸರ್ ನಾವು ಕೆಲಸ ಬಿದ್ದಾಗ ಕೆಲ ಆಳ ಹಾಕ್ಸ್ಕೋಬೇಕು ಸರ್. ಇಲ್ಲ ನಾವು ಕೆಲಸ ಟೈಮ್ ಬಂದಾಗ ಲಾಳ ಹಾಕ್ಸ್ಕೋಬೇಕು.
ಹ್ಞೂ ಯಾವ ಟೈಮಲ್ಲಿ ಲಾಳ ಹಾಕ್ಸ್ಕೋಬೇಕು? ಹಾಂ,
ಇಲ್ಲ ಅಂದರೆ ಗೊರ್ಸೆಲ್ಲ ಬೆಳ್ಕೊಬಿಟ್ಟು ಗೊರ್ಸು ಇದು ಬರಲ್ಲ ಸರ್.
ಗೊರ್ಸು.
ಗೊರ್ಸೆಲ್ಲ ತಿರ್ಕೊಬಿಡ್ತವೆ.
ಹ್ಞೂ ಹ್ಞೂ
ಅಂದರೆ ಈಗ ಈಗ ಬಿಟ್ಟಿದ್ದೀವಿ, ಈಗ ತಿರ್ಗಾಕೊಂಡು ಹಿಂಗೆ ಸಂಕೊಂಡು ಅವು ಹಂಗೆ ಇರ್ತವೆ.
ಒಟ್ಟಿನಲ್ಲಿ ನಮಗೆ ಕೆಲಸ ಇರೋ ಗದ್ದೆ ಗಿದ್ದೆ ನಾಟಿ ಗೀಟಿ ಟೈಮ್ ಮೇಲೆ
ನಾಟಿ ಟೈಮಲ್ಲಿ ಕೆಲಸದ ಟೈಮಲ್ಲಿ ಲಾಳ ಹಾಕ್ಸ್ಕೊಂಡ್ರೆ ಒಳ್ಳೇದು ಸರ್ ನಾವು.
ಲಾಳ ಹಾಕ್ಸ್ಕೊಂಡ್ರೆ ಒಳ್ಳೇದು.
ಹ್ಞೂ
ಆಮೇಲೆ ಅದೇ ಬಿಚ್ಚೋಗುತ್ತಲ್ವ, ಆಮೇಲೆ ಇವರೇ ಬಿಚ್ಬೋದಾ?
ಇಲ್ಲ ಸರ್, ನಾವು ಬೇಕು ಅಂದಾಗ ಬಿಚ್ಚಾಕ್ಬಿಡ್ಬೋದು, ಇಲ್ಲಾಂದರೆ ಅವೇ ಸಮದೋಗಿ ಬಿದ್ದೋಯ್ತವೆ ಸರ್.
ಹಾಂ, ಸಮದಾಗಿ ಬಿದ್ದೋಯ್ತವೆ.
ಹ್ಞೂ
ಅಣ್ಣ, ನೀವು ದೊಡ್ಡ ಎತ್ತಂತ ಯಾವುದು ಕಟ್ಟಿಲ್ಲ ಒಟ್ಟು ಇನ್ನೂ ಚಿಕ್ಕ ಕರುಗಳು ಸರ್, ಇನ್ನೂ ಚಿಕ್ಕ ಕರುಗಳನ್ನೇ ಸಾಕ್ತಾ ಹೋಗ್ತಿದ್ದೀರಾ?
ನಾವು ದೊಡ್ಡ ಎತ್ಕೋಗಿಲ್ಲ ಸರ್, ನಾವು ಚಿಕ್ಕರುಗಳೇ.
ಹಾಂ ಸರ್, ನೀವು ಒನ್ ಟ್ವೆಂಟಿ ತಂದ್ರಿ ಅಂತ ಹೇಳಿದ್ರೆ ಇವಕ್ಕೆ ಎಷ್ಟಾಗಿರ್ಬೋದು ಸರ್ ಇವು ಜೊತೆಗೆ?
ಇವು ಕೂಟದ ಮೇಲೆ ತಗೊಂಬ ಸರ್, ಅವು ಒನ್ ಟ್ವೆಂಟಿ ತಂದಿರೋದು.
ಹಾಂ, ಇವು ಕೂಟದ ಮೇಲೆ ಎಷ್ಟಾಯ್ತು ಅಣ್ಣ?
ಇವು ನಮಗೆ ಈಗ ಎಪ್ಪತ್ತೆರಡು ಬಿದ್ದಾವೆ ಸರ್ ಇವು.
ಎಪ್ಪತ್ತೆರಡು ಸಾವಿರ ಬಿದ್ದಿದೆ ಒಟ್ಟಿನಲ್ಲಿ. ಸರ್, ಇದಕ್ಕೆ ಇಲ್ಲ ಅಂದರೆ ಎಷ್ಟು ತಿಂಗಳಾಗಿರ್ಬೋದು?
ಸರ್ ಈಗ ನಾವು ಒಂದು ವರ್ಷ ನಮ್ಮ ಅಂದಾಜಲ್ಲಿ ಒಂದು ವರ್ಷ ಆಗದೆ ಅಂತ ನಾವು ಅಂದ್ಕೊಂಡಿದ್ವಿ.
ಒಂದು ವರ್ಷ.
ಒಂದು ವರ್ಷದ ಮೇಲೆ ನಡೀತೈತೆ ಅಂತ.
ಒಟ್ನಲ್ಲಿ ನಿಮ್ಮ ಪ್ರಕಾರ ಒಟ್ನಲ್ಲಿ ಕರುಗಳೆಲ್ಲ ಚೆನ್ನಾಗೈತೆ, ಮುಂದಕ್ಕೆ ಒಳ್ಳೊಳ್ಳೆ ಕರು ಐತಿವಿ ಅಂತ ಹೇಳ್ತೀರಾ ಒಟ್ಟಿನಲ್ಲಿ, ಒಳ್ಳೊಳ್ಳೆ ಎತ್ತುಗಳೈತೆ ಒಟ್ಟಿನಲ್ಲಿ.
ಹಾಂ ಸರ್, ಮಡಿಕೊಂಡ್ರೂ ಮುಂದಕ್ಕೆ ಇದೇ ಮುಂದೊಡ್ಬೇಕು ಸರ್ ನಮಗೆ.
ಹ್ಞೂ ಅಣ್ಣ, ನೀವು ಕರುಗಳನ್ನ ತಂದು ಸಾಕ್ತಿದ್ದೀರಾ, ಕರುಗಳು ಏನು ಬೆನಿಫಿಟ್ ಇದೆ ತಂದು ತಕ್ಕಂಗೆ ಏನು ಅಂದರೆ ಏನು ಉದ್ದೇಶ ಆಗುತ್ತೆ ಅಂತ?
ಹಾಂ ಸರ್.
ಏನೂ ಇಲ್ಲ ಸರ್, ನಮ್ಮ ಖುಷಿಗೋಸ್ಕರ ತಂದಿದ್ದೀವಿ.
ಹ್ಞೂ ಹ್ಞೂ ಅಕಸ್ಮಾತ್ ನಿಮ್ಗೆ ಜಾತ್ರೆ ನಮ್ಮ ರೇಟ್ ಸಿಗಲಿಲ್ಲ ತಂದು ಸಾಕೊಂಡ್ರೆ ಮುಂದಕ್ಕೆ ಬೇಕಾದ್ರೆ ಮಾರ್ಕೋಬೋದು ಧೈರ್ಯ ಕರು ಹೋದರೆ.
ಜಾತ್ರೆ ಟೈಮು, ಜಾತ್ರೆ ಮಾಡ್ಕೋಬೇಕು. ಮಾರ್ಕೋ. ಹಾಂ ಸರ್.
ಹಾಂ, ಇನ್ ಕೇಸ್ ಕಡೆಯೆಲ್ಲ ಆಗೋದ್ರೆ ಇದಾಗೋಯ್ತವೆ ಅಂತ ಹೇಳ್ತೀವಿ.
ಕಡೆಯಲ್ಲಾದ್ರೂ ಏನು ತಪ್ಪಿಲ್ಲ ಸರ್, ಕೆಲಸ ಇದ್ದರೆ ಕೆಲಸ ಮಾಡ್ಬೋದು. ಈಗ ನಮ್ಮ ಕಡೆ ಸಿಟಿ ಸೈಡು ಸರ್, ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲಸ ಇಲ್ಲೋದ್ಮೇಲೆ ಈ ದಪ್ಪೆತ್ತು ಕಟ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ ಸರ್ ಇಲ್ಲಿ.
ಹ್ಞೂ ಅದರಿಂದ ಕರುಗಳು ತಂದು ಇದು ಮಾಡ್ಕೊತೀರಾ ಸರ್.
ಕರುಗಳು ತಗೊಂಬಂದು
ಆ ಕರುಗಳನ್ನ ತಂದು ಒನ್ ಟ್ವೆಂಟಿ ಎಷ್ಟಾಯಿತು, ನೀವು ಎಷ್ಟು ಬೀಳ್ತು ನಿಮ್ಮ ಪ್ರಕಾರ?
ಸರ್, ಅದು ನಮಗೆ ಮೂವತ್ತೈದು ಬಿದ್ದಿತ್ತು ಆ ಕಡೆದು ಒಂಟಿ.
ಒಂಟಿನೇ ಮೂವತ್ತೈದು ಬಿದ್ದಿತ್ತಾ? ಈ ಕಡೆದು ಸರ್?
ಮೂವತ್ತೈದು ಸರ್ ಅದು. ಇದು ಮೂವತ್ತೆರಡು ಸರ್ ಅದು.
ಇದು ಮೂವತ್ತೈದಾ?
ಮೂವತ್ತೆರಡು.
ಮೂವತ್ತೆರಡು.
ಅದು ಮೂವತ್ತೈದು, ಇದು ಮೂವತ್ತೆರಡು.
ಹಾಂ ಸರ್, ಮುಂದೆ ಇದಕ್ಕೆ ಸ್ವಲ್ಪ ಮೂರನೇದಕ್ಕೆ ಕಬ್ಬು ಬಂದಿದೆ ಮಕ ಎಲ್ಲ, ಅದಕ್ಕೆ ಸ್ವಲ್ಪ ಅದಕ್ಕೆ ಸುಮಾರು ಹೆವಿ ಕಬ್ಬು ಬಂದೈತೆ, ಅದಕ್ಕೋಸ್ಕರ ಎಲ್ಲದಕ್ಕೋಸ್ಕರ ಅದಕ್ಕೆ ಕಬ್ಬು ಬಂದೈತೆ.
ಹಾಂ ಸರ್. ಹಾಂ ಸರ್.
ಅದಕ್ಕೇನೆ ಎಕ್ಸ್ಟ್ರಾ ಇದು ನೀವೀಗ ಟ್ರೀಟ್ ಮಾಡ್ತಿದ್ದೀರಾ?
ಎಕ್ಸ್ಟ್ರಾ ಏನಾದ್ರು ಸರ್, ಅದಕ್ಕೆ ಒಂದು ಸ್ವಲ್ಪ ಅದೇ ಮೊಸರು, ರಾಗಿ ಹಿಟ್ಟು, ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿಬಿಟ್ಟು ಮೂರು ದಿವ್ಸಕ್ಕೆ ಒಂದು ಸರಿ ಹಾಕ್ಬಿಟ್ಟು ಹಾಕ್ಬಿಟ್ಟು ಬಿಸಿನೀರಲ್ಲಿ ಮೈ ತೊಳಿತಾಯಿದ್ದೀವಿ.
ಹ್ಞೂ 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 ಒಟ್ಟಿನಲ್ಲಿ ಅದು ಹಾಕಿದ್ಮೇಲೆ ಬದಲಾವಣೆ ಇದೆಯಾ ಮೊದಲಿನ ಕಪ್ಪಿತ್ತಾ?
ಬರ್ತದೆ ಸರ್, ಬಣ್ಣ ಬರ್ತದೆ.
ಹಾಂ
ನಾವು ಈಗ ಒಂದು ಸರಿ ಮಾಡಿದ್ದೀವಿ ಅಷ್ಟೇ, ಅದಕ್ಕೆ ಇನ್ನೂ ಕಪ್ಪಿತ್ತು ಸರ್ ಅದು.
ಹಾಂ ಹ್ಞೂ
ಅಂದರೆ ಈಗ ಸ್ವಲ್ಪ ನಮ್ಮದು ಹಸಿ ಐತಲ್ಲ ಸರ್, ಹಸಿ ಮೇಯೋದ್ರಿಂದ ಆ ಥರ ಬಂದೈತೆ ಬಣ್ಣ.
ಹಾಂ ಹ್ಞೂ
ಬರ್ತದೆ ಸರ್, ಆ ಕರಿನ ಬಣ್ಣನೇ ಬರ್ತದೆ ಅದು
ಹ್ಞೂ ಅಣ್ಣ, ನಿಮ್ಮೆಲ್ಲ ಹೈಯೆಸ್ಟ್ ಅಂದರೆ ಎಷ್ಟು ಕರುಗಳನ್ನ ಕಟ್ತಿದ್ರಿ?
ಸರ್. ಒಂದು ನಮ್ಮ ಪೇರ್ ಈಗ ಎರಡು ಎರಡು ಪೇರ್ ಅವೆ ಈಗ.
ಹಾಂ,
ಇಷ್ಟೇ ಸರ್ ನಮ್ಮ ಎರಡು ಪೇರ್, ಎರಡು ಜೊತೆ.
ಎರಡು ಜೊತೆನೇ ಕಟ್ತೀರಾ ಒಟ್ಟಿನಲ್ಲಿ.
ಹ್ಞೂ
ಹಾಂ, ಒಟ್ನಲ್ಲಿ ನೀವು ಒಟ್ನಲ್ಲಿ ಇದನ್ನ ಸ ಬಂದರೆ ಮುಟ್ತೀರಾ, ಕೊಟ್ಬಿಡ್ತೀರಾ ಅಥವಾ ನೀವೇ ಮಡಿಕೋತೀರಾ?
ಸರ್, ನಮ್ಮ ಇದಕ್ಕೆ ಬಂದರೆ ಕೊಡ್ತೀವಿ ಸರ್, ಇಲ್ಲಾಂದ್ರೆ ನಮಗೆ ಮನೆ ಹತ್ರ ಒಂದು ಯಾರು ಇರಲೇಬೇಕು ಇರಲೇಬೇಕು.
ಹ್ಞೂ ಮನೆದೊಂದು ಏರು ಇರಲೇಬೇಕು. ಒಣ ಕೊಟ್ಟರು ಒಟ್ಟಿನ ಮನೆ ಅಂತ ಒಂದು ಏರು ಇರಲೇಬೇಕು ಅಂದ್ಬಿಟ್ಟು ವಾಪಸ್ ಅಲ್ಲೇ ತಗೋತಾ ಇರ್ತೀರಾ.
ತತ್ತೆ ತತ್ತೀವಿ ಸರ್ ಅಲ್ಲೇ.
ಸರ್, ನೀವು ಜಾಸ್ತಿ ಇದು ಕರುಗಳನ್ನ ತರಬೇಕಾದ್ರೆ ಹಳ್ಳಿ ಮೇಲೆ ತರಕ್ಕೆ ಇಷ್ಟಪಡ್ತೀರಾ, ಸಂದೆಯಲ್ಲಿ ತರಕ್ಕೆ ಇಷ್ಟಪಡ್ತೀರಾ, ಜಾತ್ರೆಯಲ್ಲಿ ತರಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ನಾವು ಇಲ್ಲೇ ಸರ್, ಹಳ್ಳಿ ಮೇಲೆ ತಗೊಳ್ಳೋದು ಸರ್ ನಾವು.
ಹಳ್ಳಿ ಮೇಲೆ.
ಹಳ್ಳಿ ಮೇಲೆ
ಒಟ್ನಲ್ಲಿ ಹಳ್ಳಿ ಹಳ್ಳಿ ಮೇಲೆ ಸುತ್ತಿ ಒಟ್ನಲ್ಲಿ ಚೆನ್ನಾಗಿರೋ ಕಲ್ಗಳು ಕರುಗಳನ್ನ ಹಿಡಿತೀರಾ.
ನಗರ ಕರುಗಳು ಹಾಕೊಂಡು ಇಲ್ಲಿ ಮಾಡ್ಕೊಳ್ಳೋದು ಸರ್ ನಾವು.
ಹಾಂ ಸರ್, ಒಂದು ಕರುಗಳನ್ನ ತಗೋಬೇಕಾರೆ ನೋಡಿದ ತಕ್ಷಣ ಇದು ಇಂಥ ಮೇನ್ ಮೇನ್ ಏನು ನೋಡ್ತೀರಲ್ಲ ಸರ್, ಏನೇನು ನೋಡ್ತೀರಾ ಫಸ್ಟ್?
ಹಾಂ ಸರ್.
ಕರೆಕ್ಟಾಗಿ ಮೇನ್ ಏನು ನೋಡ್ತೀರಾ?
ಸರ್ ನಮಗೆ ಮುಂದೆ ಫಸ್ಟು ಮುಂದೆ ಚೆನ್ನಾಗಿ ಕಾಣ್ಬೇಕು ಸರ್ ಮುಖ.
ಹ್ಞೂ
ಮುಂದೆ ಬಾಡಿ ಚೆನ್ನಾಗಿದ್ದರೆ ಮುಂದೆ ಮುಖ, ಹಿಂದೆ ಬಾಡಿ, ಆಮೇಲೆ ಮುಂದೆ ಫಸ್ಟು ಜನ ಕರಿಬೇಕು ಸರ್ ನಮಗೆ.
ಹ್ಞೂ ಹ್ಞೂ ಹಾಂ
ಮುಂದೆ ಜನ ಕರೆದ್ರೆ ಮುಂದಕ್ಕೆ ಬೆಳಿತೇವೆ ದುಡ್ಡು ಬೆಳಿತೇವೆ ಅನ್ನೋದಾದ್ರೆ ಇಟ್ಕೊತೀವಿ ಸರ್ ನಾವು ಹಳ್ಳಿ ಮೇಲೆ.
ಹಾಂ ಹ್ಞೂ ದುಡ್ಡು ಬೆಳೆದೀವಿ ಅಂದರೆ ಇಟ್ಕೋತೀರ ಒಟ್ಟಿನಲ್ಲಿ.
ಹ್ಞೂ
ಹಾಂ, ಒಟ್ನಲ್ಲಿ ತಂದು ಅದಕ್ಕೆ ಒಂದು ಸ್ವಲ್ಪ ಸಲ ತಂದ ತಕ್ಷಣ ಕೂಟ ಮಾಡಿ ಕೂಟ ಹಾಕ್ಬಿಡ್ತೀರ ಒಟ್ಟಿನಲ್ಲಿ.
ಕೂಟ ಮಾಡಿ. ಹ್ಞೂ ಸರ್.
ಹಾಂ, ಒಟ್ನಾಗ ಕೂಟ ಹುಡುಕ್ಬೇಕು ಅಂದರೆ ತುಂಬ ಹುಡುಕ್ಬೇಕಾಗುತ್ತೆ ಸುಮ್ಮ ಅನ್ಕೋತೀನಿ.
ಸುತ್ಬೇಕು ಸರ್. ಈಗ ಎಲ್ಲಿ ದನ ಇಲ್ಲ ಈಗ.
ಹಾಂ, ನಿಮ್ಗೆ ಕೆಲವೊಂದು ಕಡೆ ಅನ್ನಿಸ್ಲಿಲ್ವಾ ಅಯ್ಯೋ ಒನ್ ಹಾಂ,
ಈಗ ಯಾ ಆಗಂತಿರು ನಮ್ಮ ತಾತವರು, ಎಲ್ಲಾರು ಒಂದು ಹಿಡ್ಕೊಂಬಂದ್ರು ನಮ್ಮೂರ್ಲೆ ಕೂಟ ಮಾಡ್ಕೊತೀವಿ ಅಂತ. ಈಗ ಹತ್ತೂರು ಸುತ್ತೂರು ಒಂದು ದನ ಸಿಕ್ಕಿದ್ರೆ ಸರ್ ಕಷ್ಟ ಸರ್ ಈಗ.
ಅದೇ ನೀವು ಹೇಳ್ತಿರೋ ಪ್ರಕಾರ ದನಗಳೆಲ್ಲ ಕಡಿಮೆ ಆಗೈತೆ, ದನಗಳನ್ನ ಸಾಕಬೇಕು.
ಹಾಂ ಸರ್. ಆ ಕರಿಗೆ ಹುಡ್ಕಕ್ಕೆ ಎರಡು ತಿಂಗಳು ಸುತ್ತಾಡೀವಿ ಸರ್ ಅದಕ್ಕೆ.
ಎರಡು ತಿಂಗಳು ಅಣ್ಣ ತುಂಬ ಸುತ್ತಿದ್ದೀರಾ ಅಂತ ಅನ್ಕೋತೀನಿ.
ಹ್ಞೂ
ಅಣ್ಣ, ಕೂಟ ಮಾಡೋಕ್ಕೂ ತುಂಬ ಕಷ್ಟ ಐತೆ.
ಹಾಂ ಸರ್.
ಹ್ಞೂ
ಅಂದರೆ ಈಗೆಲ್ಲ ನಾಟಿ ದನ ಕಮ್ಮಿ ಆಗೋಯ್ತಲ್ಲ ಸರ್.
ಹ್ಞೂ ನಾಟಿ ದನ ಹೆವಿ ಕಡಿಮೆ ಆಗ್ಬಿಟ್ಟೈತೆ.
ನಾಟಿ ದನ ಈಗ ನಮ್ಮೂರಲ್ಲೇ ಆವಾಗ ಲೆಕ್ಕ ಹಾಕ್ತೀನಿ ಅಂದ್ರೆ ಮನೆ ಮನೆಗೂ ಹಸ ಇದ್ದು.
ಹ್ಞೂ
ಈಗ ನಮ್ಮೂರಲ್ಲಿ ಮೂರು ಹಸ ಬಿಟ್ರೆ ನಾಟಿ ಹಸುಗಳೇ ನನ್ನ ಹಸಗಳೇ ಇಲ್ಲ ಇಲ್ಲಿ.
ಓ ನಾನು ಈಗೀಗ ಮುಂದೆ ಬೆಳೆಸ್ಬೇಕು ಅಂತ ಹೇಳ್ತೀರಾ, ನಿಮ್ಮ ಪ್ರಕಾರ ಏನು ಹೇಳ್ತೀರಾ ಒಟ್ಟಿನ ಹಳ್ಳಿಕಾರ್ ಬಗ್ಗೆ ಒಂದು ಮಾತಲ್ಲಿ ಹೇಳೋದು?
ಬೆಳೆಸ್ಬೇಕು ಸರ್, ಇದು ಇದ್ರೇ ಈಗ ಎದ್ದಾಗ ದೇವ್ರ ಮುಖ ನೋಡೋದು ಒಂದೇ, ಇದ್ರ ಮುಖ ನೋಡೋದು ಒಂದೇ ಸರ್ ನಮಗಿಲ್ಲಿ.
ಹ್ಞೂ ಒಟ್ನಲ್ಲಿ ನೀವು ಹಳ್ಳಿಕಾರ್ಗೆ ಒಂದು ಮಾತಲ್ಲಿ ಹೇಳೋದಾದ್ರೆ ಏನು ಹೇಳ್ತೀರಾ?
ಏನೂ ಇಲ್ಲ ಸರ್, ಬೆಳೆಸ್ಬೇಕು, ಉಳಿಸ್ಬೇಕು ಸರ್ ಇದನ್ನ.
ಹ್ಞೂ ಹಳ್ಳಿಕಾರ್ ಬೆಳೆಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು ಅಂತ ಹೇಳ್ತೀರಾ.
ಹ್ಞೂ ಸರ್.
ಒಟ್ನ ಹಳ್ಳಿಕಾರಲ್ಲಿದ್ದರೆ ಮನೇಲಿ ಒಂದು ಇದ್ದಂಗೆ ಅಂತ ಹೇಳ್ತೀರಾ, ದೇವ್ರು ಇದ್ದಂಗೆ, ದೇವ್ರ ಸಮಾನ.
ದೇವರು ಸರ್, ದೇವ್ರ ಸಮಾನ ಇವು ನಮಗೆ, ದೇವ್ರ ಸಮಾನನೇ ಸರ್.
ಬೆಳಿಗ್ಗೆ ಎದ್ದು ಇದು ನೋಡೋದು ಒಂದೇ, ದೇವ್ರು ನೋಡೋದು ಒಂದೇ ಅಂತಂತೀರ.
ಅದೇ ನಿಜ ಸರ್.
ಹಾಂ ಒಂದು ಹಸುಗೆ ಈಗ ಕರುಗಳಾಯಿತು, ಒಂದು ಹಸುಗಳು ತರಬೇಕು ಅಂತಂದರೆ ಮಾಮೂಲಿ ಮಾಮೂಲಿ ಕರುವಿಗೆ ಉದ್ದೇಶಕ್ಕೆ ತರ್ತೀವಲ್ಲ ಹಸುಗಳನ್ನ, ಆ ಹಸುಗಳನ್ನ ತರಬೇಕು ಅಂತಂದರೆ ಏನೇನು ಗುಣಲಕ್ಷಣಗಳನ್ನ ತರಬೇಕು ಸರ್?
ಹಾಂ ಸರ್.
ಹಸು ಯಾವ ರೀತಿ ಇರಬೇಕು ನಿಮ್ಮ ಪ್ರಕಾರ?
ಸರ್ ಹಸು ಅಂದರೆ ಅದು ಜಾತಿ ಕುಲ ನೋಡ್ತಾರೆ ಸರ್. ಈಗ
ಹಾಂ ಹ್ಞೂ
ನಮ್ಮ ಎಲ್ಲ ಇದು ಈಗ ನಮ್ಮ ತಲೆ ತಲೆಮಾರಿಂದ ಬಂದಿರೋ ಹಸು ಅದು.
ಹ್ಞೂ
ಇದು ಮೂರನೇ ತಲೆ ನಮ್ಮ ಮನೇಲಿ ಅದು.
ಅದು ನಿಮ್ಮಲ್ಲೇ ಮೂರನೇ ತಲೆ.
ಹ್ಞೂ
ಒಟ್ಟು ಎಷ್ಟು ವರ್ಷ ಆಯ್ತು ಮನೆಗೆ ಬಂದ ಹಸು ನಿಮಗೆ ಅದು?
ಅದು ಈಗ ಹುಟ್ಟಿ ಸರ್ ಹದಿನೈ ಹದಿನೆಂಟು ವರ್ಷ ನಡೀತೈತಿ ಈಗ ಹಸುಗೆ.
ಹದಿನೆಂಟು ವರ್ಷ. ಇದು ಹುಟ್ಟಿ ಹದಿನೆಂಟು ವರ್ಷ ಸರ್.
ಹ್ಞೂ
ಇನ್ನೂ ಅದಕ್ಕಿಲ್ಲ ಅಂದರೆ ಎಷ್ಟು ಕರು ಹಾಕ್ಸ್ಬೋದು ಅದ್ರ ಪ್ರಕಾರ ನಿಮ್ಮ ಪ್ರಕಾರ?
ಇನ್ನೊಂದೋ ಎರಡೋ ಹಾಕ್ಬೋದು ಸರ್ ಅಷ್ಟೇ.
ಇನ್ನೊಂದು ಎರಡು ಹಾಕ್ಬೋದು. ಹ್ಞೂ ಈ ಸಲ ಅಭಿಮಾನಿ ಕೊಡಿಸಿ ಒಂದು ಒಳ್ಳೆ ಕರು ಬಂದೈತೆ ಸರ್.
ಬಂದೈತೆ ಸರ್.
ಇಷ್ಟು ದಿನ ಬಂದಿದ್ದ ಕರುಗಳೆಲ್ಲ ಮಾಡಿಬಿಟ್ರಿ?
ಹಾಂ ಸರ್, ಕೊಟ್ಬಿಟ್ಟಿವಿ. ಅಲ್ಲೊಂದು ಕಡ್ಸೈತೆ.
ಹಾಂ ಹಾಂ
ನೆಕ್ಸ್ಟು ಅಲ್ಲಿಗೆ ಹೋಗ್ಬೇಕು ಅಂತ ಮಾಡಿದ್ದೀವಿ ಸರ್, ಅಂಕನಳ್ಳಿಯವರಿಗೆ.
ಎಲ್ಲಿಗೆ ಸರ್?
ಅನಿ ಅನಿ ಅಂತವ್ರಲ್ಲ,
ಅನಿ ಅಂತ ಇದ್ದಲ್ಲ ಸರ್, ಅವ್ರ ಓರಿನ ಕೊಡಿಸ್ಬೇಕು ಅಂತಿದ್ದೀರಾ?
ಅವ್ರವ್ರಿಗೆ ಕೊಡಿಸ್ಬೇಕು ಅಂತ ನೋಡ್ದೆ ಆಗ್ತಾಯಿದ್ದೀವಿ ಸರ್.
ಒಣ್ಣ ಅದು ಒಳ್ಳೆ ಓರಿ ಒಟ್ಟಿನ ಅದಕ್ಕೂ ಕೊಡಿಸಿ ಒಳ್ಳೆ
ಒಳ್ಳೆ ಹೋರಿ ಸರ್, ನೋಡವ ಕೊನೆ ಫೈನಲ್ ಕರ ಅಂತ ನಾವು ಅಲ್ಲಿಗೆ ಹಾಕುವಾಗ ಅಂತ ಒಂದು ಆಸೆ ಈಗ.
ಹಾಂ ಒಟ್ಟಿನಲ್ಲಿ ಒಂದು ಒಳ್ಳೆ ಓರಿ ಹುಡ್ಕಿ ಒಂದು ಒಳ್ಳೆ ಕರು ತೆಗ್ದು ಮಡಿಕೋಬೇಕು ಅಂತ ನಿಮಗೂ ಆಸೆ.
ಹಾಂ ಸರ್.
ನಿಮ್ಮ ಪ್ರಕಾರ ಹಂಗಾರೆ ಒಳ್ಳೆಯ ಓರಿಗಳನ್ನ ಸೆಲೆಕ್ಷನ್ ಮಾಡಿ ಹಸು ಕೊಡಿಸ್ಬೇಕು ಅಂತ ಹೇಳ್ತೀರಾ ಸರ್?
ಹಾಂ ಸರ್.
ನಾವೀಗ ಒಂದು ಹಸುಗೆ ಓರಿ ಕೊಡಿಸ್ಬೇಕಾಗುತ್ತೆ.
ಹ್ಞೂ ಸರ್.
ಓರಿಲಿ ಏನೇನು ನೋಡ್ತೀರಾ ನೀವು? ಒಂದು ಓರಿ ಕೊಡಿಸ್ಬೇಕಾರೆ ಏಕ್ದಮ್ ಎಲ್ಲೋ ಕೊಡಿಸ್ಬಿಡಲ್ಲ ಓರಿನ.
ಹಾಂ ಸರ್. ಇಲ್ಲ ಸರ್.
ಓರಿಲಿ ನೋಡ್ತೀರಾ ಏನೇನು ನೋಡಬೇಕು, ಏನು ಎಂತು ಎಲ್ಲ ಏನು ನೋಡಿ ಹಸು ಮೇಲೆ ಬಿಡಿಸ್ತೀರಾ?
ಸರ್ ಓರಿ ಫಸ್ಟು ನಾವು ದಕ್ಷತೆ ಬೇಕು ಸರ್. ಓರಿ ಜಾತಿ ಕುಲ ಬಣ್ಣ ಬಾಬರು ಅದು ನೋಡಿ ಓರಿ ಕೊಡ್ಸೋದು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಒಂದಕ್ಕಿಂತ ಒಂದು ಮರ ದೊಡ್ಡದಾಗಿರ್ತದೆ.
ಹ್ಞೂ ಹ್ಞೂ
ಎಲ್ಲ ಹುಡ್ಕದೆ ದೊಡ್ಡ ಮರಗಳನ್ನ. ಈಗ ಚಿಕ್ಕದು ಯಾವುದು ಹುಡ್ಕಲ್ಲ ಸರ್, ಎಲ್ಲ ಹುಡ್ಕದೆ ದೊಡ್ಡ ಮರಗಳನ್ನ.
ಹೌದು ಹೌದು. ಹ್ಞೂ ಒಟ್ನಲ್ಲಿ ನಿಮ್ಮ ಪ್ರಕಾರ ಒಂದು ದೊಡ್ಡ ಓರಿ ಒಂದು ಬೆಳೆದಿರೋ ಓರಿ ಕೈಲಿ ಕೊಡ್ಸ್ಕೊಬಂದು ಅದ್ರ ಕರುಗಳ್ನ ನೀವು ತಂದು ನೀವು ಹೆಸ್ರು ಮಾಡ್ಕೋಬೇಕು.
ಬೆಳೆದಿರೋ ಓರಿ ಹೆಸರು ಮಾಡಿ
ನೀವು ಕರುನ ಮನೇಲಿ ಒಳ್ಳೊಳ್ಳೆ ಕರು ತೆಗ್ದು ಒಟ್ಟಿನಲ್ಲಿ ಕರುಗಳ್ನ ಕಡಿಮೆ ಆಗಿರೋದನ್ನೆಲ್ಲ ಜಾಸ್ತಿ ಮಾಡ್ಕೋಬೇಕು.
ಅದೇನಿದೆ ಸರ್. ಹಾಂ ಸರ್.
ಹಳ್ಳಿಕಾರ್ ಕ ಸಂತತಿ ಕಡಿಮೆ ಆಗಿದೆ, ಅದನ್ನ ಜಾಸ್ತಿ ಮಾಡ್ಕೋಬೇಕು ಅಂತಂತೀರ.
ಕಡಿಮೆ ಆಗೈತೆ, ಮಾಡ್ಕೋಬೇಕು ಅಂತ ಮಾಡ್ತಾಯಿದ್ದೀವಿ ಸರ್.
ಒಟ್ನಲ್ಲಿ ನಿಮ್ಮ ಪ್ರಕಾರ ಹಳ್ಳಿಕಾರ್ ತುಂಬ ಕಡಿಮೆ ಆಗಿದೆ ಇವ್ರು ಹೇಳ್ತವ್ರೆ. ಹಳ್ಳಿಕಾರ್ ತುಂಬ ಕಡಿಮೆ ಆಗಿದೆ, ಹಳ್ಳಿಕಾರನ್ನ ಬೆಳೆಸಬೇಕು, ಹಳ್ಳಿಕಾರನ್ನ ಉಳಿಸ್ಬೇಕು ಅಂತ ಹೇಳ್ತವ್ರೆ. ನೀವು ಇವ್ರು ಹೇಳಿದ್ರ ಪ್ರಕಾರ ಸರಿ ಐತೆ. ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಎಲ್ಲ ಚೆನ್ನಾಗೇ ಇದ್ರು, ಹಳ್ಳಿಕಾರ್ ಸಾಕ್ತಿದ್ರು, ಹಳ್ಳಿಕಾರ್ ಹಾಲು ಕುಡಿತಿದ್ರು, ಅವ್ರು ತುಂಬ ಚೆನ್ನಾಗೇ ಇದ್ರು. ಈಗಿನ ಹೆಲ್ತ್ ಹೋಲ್ಸ್ಕೊಂಡ್ರೆ ಮೊದಲು ತುಂಬ ಚೆನ್ನಾಗೇ ಇರ್ತೀವಿ ನಾವು. ಅವ್ರು ಹೇಳ್ತಿರೋ ಪ್ರಕಾರ ನಾವೆಲ್ಲ ಇತ್ತೀಚೆಗೆ ಹಳ್ಳಿಕಾರನ್ನ ಬಿಟ್ಟು ಸೀಮೆ ಹಸುಗಳನ್ನ ಕಟ್ಟೋದು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಸರ್. ಈಗ ಸೀಮೆ ಹಸಿನ ಹಾಲು ಕುಡ್ದು ಕುಡ್ದು ರೋಗ ಬರ್ತದೆ ಸರ್ ಅರ್ಧ.
ಸೀಮೆ ಹಸುನ ಹಾಲು ಕುಡ್ದೆ ಕುಡಿದು ರೋಗ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ.
ಅದ್ರ ಅದ್ರದ್ದೇ ಅದು ಸರ್.
ಆದಷ್ಟು ಮನೆಗೊಂದು ಹಳ್ಳಿಕಾರನ್ನ ಕಟ್ಟೋದನ್ನ ಪ್ರಯತ್ನ ಪಡಿ. ಮನೆಗೊಂದು ಹಳ್ಳಿಕಾರನ್ನ ಕಟ್ಕೊಂಡ್ರೆ ನಿಮ್ಮ ಮನೆಗೆ ಹಾಲಾದ್ರೂ
ಇರಲೇಬೇಕು ಸರ್. ನಮ್ಮ ದೇಸಿ ತಳಿ ಅಂದ್ಬಿಟ್ಟು ಯಾವ್ದಾದ್ರು ಒಂದು ಇರಬೇಕು ಸರ್,
ಹಾಂ ಒಣ ನಿಮ್ಮನೆ ಹಾಲ್ಗೋಸ್ಕರ ಒಂದು ಇರಲೇಬೇಕು ಹಳ್ಳಿಕಾರ್ ಅಂತ.
ಇರಲೇಬೇಕು ಸರ್.
ಒಣ ನೀವು ಹಾಲಿನ ದೇಶಕ್ಕೆ ಆಗ್ಲೋಸ್ಕರ ಆಗ್ಲಿಂದ ಸಾಕ್ತಾರದ?
ಹಾಂ ಸರ್.
ಹಾಲಿನ ದೇಶಕ್ಕೆ ಕರುಗಳನ್ನ ಸಾಕೋಕ
ಕರುಗಳು ಆಮೇಲೆ ನಮ್ಮ ಮೇನ್ ಪಾಯಿಂಟ್ ಕರುಗಳೇ ಸರ್.
ಮೇನ್ ಪಾಯಿಂಟ್ ಕರುಗಳೇ.
ಕರುಗಳು ಬೇಕು ನಮಗೆ
ಹ್ಞೂ ಒಟ್ನಾಗ ವರ್ಷಕ್ಕೆ ಒಂದು ಕರುನಾರು ತೆಗಿತೀರಾ ಹಳ್ಳಿಕಾರಲ್ಲಿ?
ವರ್ಷಕ್ಕೆ. ಹಾಂ ಸರ್, ವರ್ಷಕ್ಕೆ ವರ್ಷಕ್ಕೆ ಒಂದು.
ವರ್ಷಕ್ಕೆ ಒಂದು ಕರುನಾರು ತೆಗಿತೀರಾ?
ಹ್ಞೂ
ಒಟ್ಟಿನಲ್ಲಿ ಫಸ್ಟು ಹೋರಿ ಬೇರೆ ಬೇರೆ ಕೊಡ್ಸಿದ್ರಿ ಈಗ?
ಹಾಂ ಸರ್. ಆಗ ಹಿಂಗೆಲ್ಲ ಇರಲಿಲ್ಲ ಸರ್ ಅದು.
ಹ್ಞೂ
ಈಗ ಇತ್ತೀಚೆಗೆ ಹೆಸರು ಮಾಡಿರೋ ವರಿಗಳು ನಮ್ಮ ಸುತ್ತಮುತ್ತ ಸೈಡಿಗೆ ಬಂದಾಗ ಈಗ ಆ ವರಿಗಳು ಬಿಡಿಸ್ತಾ ಇದೀವಿ.
ಹ್ಞೂ ಹ್ಞೂ
ಆಗ ಇಲ್ಲೇ ಲೋಕಲ್ ವರಿಗಳು ಬಿಡಿಸ್ಕೊಂಡು
ಅಣ್ಣ ನಿಮ್ಮಲ್ಲಿ ಹುಟ್ಟಿರೋ ಕರುನ ಯಾವುದೋ ಕೂಟ ಮಾಡಿ ಮಾರಿಲ್ವಾ? ಅಂದರೆ ಈ ಥರ ಕರುಗಳನ್ನ ಮಾಡಿ
ಮಾಡಿದ್ವಿ ಸರ್. ಅದು ಕೂಟಿರೋ ಕರ ಎಲ್ಲ ಕೂಟ ಮಾಡಿ ಮಾರಿರೋದು ನಾವು. ಒಂಟಿ ಅಂತೂ ಯಾವುದೂ ಮಾರಿಲ್ಲ.
ಒಣ ಕರುಗಳೆಲ್ಲ ಚೆನ್ನಾಗಿ ಬೀಳ್ತೈತೆ ಒಟ್ಟಿನಲ್ಲಿ.
ಹಾಂ ಸರ್.
ಹಾಂ ಅಣ್ಣ, ಒಂದು ಕರು ಈಗ ಹುಟ್ಟುತ್ತೆ, ಅದು ಬಿತ್ತನೆಗೆ ಸೀಮಿತನ ಕೂಟಕ್ಕೆ ಸೀಮಿತನ ಅಂತ ಹೆಂಗೆ ಐಡೆಂಟಿಫೈ ಮಾಡ್ತೀರಾ?
ಹಾಂ ಸರ್.
ಸರ್ ಅದು ನಾಲ್ಕು ಜನ ಬಂದು ಹೇಳ್ಬೇಕು ಸರ್, ನಾವು ತೀರ್ಮಾನ ಮಾಡೋಕ್ಕಾಗಲ್ಲ ಅದನ್ನ.
ಹ್ಞೂ
ಈಗ ನಾಲ್ಕು ಜನ ಬಂದು ಈ ಕರ ಇದಕ್ಕೆ ಆಯ್ತಿದೆ ಅಂದರೆ ಬೀಜಕ್ಕೆ ಅಂದರೆ ನಾವು ಒಬ್ಬರೇ ಬೀಜಕ್ಕೆ ಮಾಡ್ಕೊಳಕ್ಕಾಗಲ್ಲ ಸರ್ ಅದನ್ನು.
ಹ್ಞೂ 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 ಹಾಂ
ನಾಲ್ಕು ಜನ ಬಂದು ಅದಕ್ಕೆ ಇದಕ್ಕೆ ಬೀಜಕ್ಕೆ ಮಾಡ್ಬೋದು ಅಂದರೆ ಅದಕ್ಕೆ ಬೀಜಕ್ಕೆ ಬಿಡ್ಬೋದು ಸರ್ ಅದನ್ನ.
ಹ್ಞೂ ಒಟ್ನಲ್ಲಿ ಎಲ್ಲರ ಒಪಿನಿಯನ್ ತಗೊಂಡು ಹೆಂಗೆ ಏನು ಬೀಜಕ್ಕೆ ಬಿಡ್ಬೋದಾ ಹೇಳ್ಬೋದು ಅಂತ ಹೇಳಿ ಎಲ್ಲ ನಾಲ್ಕು ಜನ ಹೇಳಿದ ಮಾತನ್ನ ತಗೊಂಡು.
ಇಲ್ಲ ಎಲ್ಲರೂ ಹಾಂ ಸರ್, ಹಾಂ ಸರ್, ಎಲ್ಲನ್ನ
ಹ್ಞೂ
ಈಗ ಹಿರೀಕರು ಬಂದು ಇಲ್ಲಿ ಕ ಹೋರಿ ಕಟ್ತಾರೆಲ್ಲ ಅವರೇ ನಮ್ಮ ಸುತ್ತಮುತ್ತ ಸೈಡಲ್ಲೆಲ್ಲ ಅವರೆಲ್ಲ ಬಂದು ಹೇಳ್ದಾಗಲೇ ಸರ್ ಅಲ್ವ ನಾವು ತೀರ್ಮಾನ ತಗೊಳ್ಳೋದು.
ಹ್ಞೂ
ಈಗ ನಮ್ಮ ಒಬ್ರದೇ ಅನ್ಕೊಂಡು ನಾವು ಬಿಟ್ಬಿಡೋಕ್ಕಾಗಲ್ಲ.
ಅದು ನಿಜ. ಆಗಲ್ಲ ಆಗಲ್ಲ, ನಾಲ್ಕು ಜನ ಹೇಳಿದ ಮೇಲೆ ಇದು ಮಾಡ್ಕೊಳಕ್ಕಾಗೋದು.
ಹ್ಞೂ ಅದೇ ನಿಜ ಸರ್.
ಈಗ ನಾವು ಬಿತ್ತನೆಗೆ ಐತೆ ಅಂತ ಕಟ್ಬಿಟ್ಟು ಬಿತ್ತನೆಗೆ ಆಗದೆ ಇದ್ಮೇಲೆ ಕೆಲ ದೊಡ್ಡದಾದ್ಮೇಲೆ ಬಿತ್ತನೆಗೆ ಇಲ್ಲ ಅಂತ ಹೇಳ್ಬಿಡ್ತಾರೆ ಜನಗಳಲ್ವ.
ಹಾಂ ಅದೇ ನಿಜ ನಿಜ ಅಲ್ವಾ ಸರ್ ಅದು
ಹಾಂ ನಿಜ. ಒಟ್ಟಿನಲ್ಲಿ ಎಲ್ಲರ ಅಭಿ ಅಭಿಪ್ರಾಯ ತಗೊಂಡು ಸಾಕಬೇಕು ಅಂತ ಹೇಳ್ತಿದ್ದೀರಾ.
ತಗೊಂಡು. ಹ್ಞೂ ಸರ್.
ಹಾಂ, ಕೊನೆಯದಾಗಿ ನಮ್ಮ ಚಾನಲ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇನ್ನೇನೂ ಇಲ್ಲ ಸರ್, ಬೆಳೆಸ್ತಾ ಇದ್ದೀರಿ ನೀವೇ.
ಹಾಂ
ಈಗ ಸೋಷಿಯಲ್ ಮೀಡ್ಯಾದಿಂದ ಇವ್ರದ್ದು ಸ್ವಲ್ಪ ಸಂತತಿ ಉಳಿತಾ ಇರೋದು ಅಂತ ನನ್ನ ಅಭಿಪ್ರಾಯ ಸರ್.
ಹ್ಞೂ
ಈಗ ಸುಮಾರು ನಮ್ಮಂಥ ಯುವಕರುಗಳೆಲ್ಲ ಇದನ್ನ ನೋಡಿ ಈಗ ಚಾನಲ್ಗಳಲ್ಲಿ ನೋಡೇ ಬೆಳೆಸ್ತಾ ಇರೋದು ಇದನ್ನ
ಹ್ಞೂ ಹ್ಞೂ ಒಟ್ನಲ್ಲಿ ನಿಮ್ಮ ಪ್ರಕಾರ ನೋಡಿದ್ದೀರ ಕಣ್ಣಾರೆ, ಈ ಚಾನಲ್ ನೋಡಿ ಎಲ್ಲರೂ ನೋಡಿ ಕ್ರೇಜ್ ಬಂದು ಎಲ್ಲ ಸಾಕ್ತವ್ರೆ.
ನೋಡಿದ್ದೀನಿ ಸರ್. ಈಗ ನಮ್ಮೂರಲ್ಲೇ ಸದ್ಯಕ್ಕೀಗ ಮೂರೇರು ಇರ್ತಿತ್ತು ಅಷ್ಟೇ ನಮ್ಮೂರಲ್ಲಿ.
ಹಾಂ ಹಾಂ
ಈಗ ಇವತ್ತು ನೋಡಿದ್ರೆ ಹತ್ತೇರು ದನ ಅವೆ ನಮ್ಮೂರಲ್ಲಿ.
ಹತ್ತೇರು ದನ ಐತೆ ಒಟ್ಟಿನಲ್ಲಿ ಎಲ್ಲ.
ಹಾಂ, ಈಗ ನಮ್ಮ ನೋಡಿ ಇನ್ನೊಬ್ರು ತಗೊಂಡವ್ರೆ, ಅವ್ರು ನೋಡಿ ಇನ್ನೊಬ್ರು ತಗೊಂಡವ್ರೆ, ಹಂಗೆ ಬೆಳೀತೈತೆ ಸರ್ ಈಗ.
ಹ್ಞೂ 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 ಒಟ್ಟಿನಲ್ಲಿ ಆಗ್ಲಿಂದನೂ ಉಳಿಸ್ಕೊಂಬಂದಿರೋ ಸಂತತಿನ ಇನ್ನು ಇನ್ನು ಮುಂದಕ್ಕೆ ಜಾಸ್ತಿ ಆಗ್ಬೋದಾ? ಸ್ವಲ್ಪ ದಿನ ಮೊದಲೇ ಕುಗ್ಗೋಗಿತ್ತು, ಸ್ವಲ್ಪ ದಿನ ಮೊದಲೇ ಕುಗ್ಗೋಗಿತ್ತು.
ಬೆಳೀತಾ ಸರ್ ಇನ್ನೂ. ಹಾಂ ಸರ್,
ಈಗ ಬರ್ತಾ ಬರ್ತಾ ಹೋದ್ರೋ ಸಲ ಹೋಲ್ಸ್ಕೊಂಡ್ರೆ ಈಗ ಪರವಾಗಿಲ್ಲ ಈ ಸಲ ಅಂತ ಅನಿಸ್ತಿದೆ.
ಈಗ ಪರವಾಗಿಲ್ಲ ಸರ್, ಈ ವರ್ಷ ಪರವಾಗಿಲ್ಲ.
ಈ ವರ್ಷ ಪರವಾಗಿಲ್ಲ.
ಹಾಂ ಸರ್,
ಆದರೆ ವರ್ಷ ವರ್ಷ ಮುಡ್ತರ ಜೊತೆ ಒಂದಕ್ಕೆ ಹಾಕಲ್ಲ, ಬೇರೆ ಯಾವ ಜೊತೆಗೆ ಹಾಕಲ್ವಾ? ಅವೇ
ದನ ಇರ್ತವೆ ಸರ್, ನಾವು ಮಾಡೋದು ಮುಡ್ತಾರೆ ಒಂದೇ,
ಮುಡ್ತಾರೆ ಒಂದೇ. ಅದೇ ಆಗ್ಲಿಂದ ಒಟ್ಟಿನ ಮುಡ್ತಾರೆ ಒಂದೇ ಮಾಡ್ಕೊಂಬಂದಿರೋದಾ?
ಮುಟ್ತಾರೆ ಒಂದೇ ಸರ್ ನಾವು ಮಾಡೋದು.
ಹಾಂ ಹಾಂ
ಬೇರೆ ಜಾತ್ರೆ ಯಾವುದು ಹೋಗಲ್ಲ. ನೋಡಕ್ಕೆ ಹೋದ್ರೂ ನೋಡ್ಕೊ ಬರ್ತೀವಿ ಅಷ್ಟೇ.
ನೋಡೋಕೆ ಹೋದ್ಮೇಲೆ ಕರುಗಳು ತೆಗಿಯಂಥದ್ದು ಚಾನ್ಸಸ್ ಇರುತ್ತೆ, ತೆಗಿತೀರಾ ಚೆನ್ನಾಗಿ?
ಸಿಕ್ಕಿದ್ರೆ ನಮಗೆ ಮನ್ಸು ಹಿಡಿಸಿದ್ರೆ ಕರ ತಗೋತೀವಿ, ಇಲ್ವಾ ಸರ್ ಜಾತ್ರೆ ನೋಡ್ಕೊ ಬರ್ತೀವಿ.
ಹ್ಞೂ ಜಾತ್ರೆ ನೋಡ್ಕೊ ವಾಪಸ್ ಬಂದ್ಬಿಡ್ತೀರಾ. ವೀಕ್ಷಕರೇ, ಇವ್ರು ಹೇಳ್ತಿದ್ದಾರೆ ಮುಂದಿನ ದಿನಗಳಲ್ಲಿ ಹಳ್ಳಿಕಾರ್ ಸಂತತಿ ಕಡಿಮೆ ಆಗೋ ಚಾನ್ಸಸ್ ಇದೆ. ಈಗ ಹೋಲ್ಸ್ಕೊಂಡ್ರೆ ಮುಂದಿನ ಇದಕ್ಕೆ ಹೋಲ್ಸ್ಕೊಂಡ್ರೆ ಈ ವರ್ಷ ಪರವಾಗಿಲ್ಲ, ಇದೇ ಥರ ಸಂತತಿನ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತವ್ರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಡಿಯೋ ಮುಖಾಂತರ ಹೇಳೋದು ಒಂದೇ, ಹಳ್ಳಿಕಾರನ್ನ ಬೆಳೆಸಿ, ಹಳ್ಳಿಕಾರನ್ನ ಉಳಿಸಿ. ಜೈ ಹಳ್ಳಿಕಾರ್.